ನಮಸ್ಕಾರ, ನಾನು ನವೀನ್, ಇದು first day first show Kannada. So ಇವತ್ತು ಬ್ರೇಕ್ಫಾಸ್ಟ್ ವಿತ್ ರಾನಿ ಟೀಮು. ತಿಂಡಿ ತಿನ್ನೋಣ, ಮಾತಾಡೋಣ ಸಿನಿಮಾ ಬಗ್ಗೆ. ಕಿರಣ್ ಸರ್ ಇದ್ದಾರೆ. ಸರ್ ನಮಸ್ತೆ, ಹೇಗಿದ್ದೀರಾ?
ಫಸ್ಟ್ ಕ್ಲಾಸ್ ಇಲ್ಲಿವರೆಗೂ.
ಓಕೆ
ಪ್ರಶ್ನೆ ಆದ್ಮೇಲೆ ಗೊತ್ತಾಗುತ್ತೆ ಹೇಗಿರುತ್ತೆ ಮುಂದೆ ಅಂತ.
ಓಕೆ ರಾಧ್ಯ ಅವರು ನಮಸ್ಕಾರ. ಬಿಸಿಬೇಳೆ ಭಾತ್ ಇಟ್ಕೊಂಡು ಕೂತಿದ್ದೀರಾ ರೆಡಿಯಾಗಿ,
ಹಾಯ್. ಹೌದು,
ಹೇಗಿದ್ದೀರಾ?
ಚೆನ್ನಾಗಿದೆ. ನೀವು ಹೇಗಿದ್ದೀರಾ?
ಆರಾಮ್ ಆರಾಮ್. ಅಪೂರ್ವ ಅವರು ನಮಸ್ತೆ ಮೇಡಮ್, ಹೆಂಗಿದ್ದೀರಾ?
ಹ್ಮ್ ನಮಸ್ತೆ ನಮಸ್ತೆ, ಸೂಪರ್ ಆಗಿದ್ದೀವಿ. ನೀವು?
ಆರಾಮಾಗಿದ್ದೀವಿ ಮೇಡಮ್.
ಹ್ಮ್
ಏನು ನಿಮ್ಗೆ ರೈಸ್ ಬಾತ್ ಅಂದರೆ ತುಂಬ ಇಷ್ಟನಾ?
ಇಲ್ಲ, ಅವ್ರು ಹೇಳಿದ್ರು ಟೇಸ್ಟ್ ಮಾಡಿ ಚೆನ್ನಾಗಿದೆ ಅಂತ ಹೇಳಿ, ಟೇಸ್ಟ್ ಮಾಡೋಣ ಅಂತ.
ಓಕೆ,
ಹ್ಮ್
ಅವ್ರು ಸ್ಮಾರ್ಟ್, ಅವರು ಬಂದ ತಕ್ಷಣ ಏನು ಸ್ಪೆಷಲ್ ಅಂತ ಕೇಳಿಸ್ಕೊಂಡವರು.
ಹಂಗೆ.
ಇಲ್ಲಿ ಸ್ಪೆಷಲ್ ಅಂತಲ್ಲ ಇದು.
ಹ್ಞೂ ಸರ್, ನಿಮಗೆ ಇಡ್ಲಿ ಫೇವ್ರೇಟಾ ಹೆಂಗೆ?
ಹ್ಮ್
ಫೇವ್ರೇಟ್ ಅಂತೂ ಖಂಡಿತ ಅಲ್ಲ, ಜ್ವರ ಇದೆ, ಅದಕ್ಕೆ ತಿನ್ಬೇಕಾಗಿದೆ.
ಹ್ಞೂ ಹ್ಞೂ ಒಂಥರ ಜ್ವರ ಇದ್ದಾಗ ಇದೆ ಎಲ್ಲರೂ ಚೂಸ್ ಮಾಡೋದು. ಹ್ಞೂ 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 ಮೇಡಮ್ ನಿಮಗೆ ಆಲ್ರೆಡಿ ಖಾರ ಆಗ್ತಾಯಿದೆ ನಿಮಗೆ?
ಹೌದು, ಹೇಗೋ ಟೇಸ್ಟ್ ಗೊತ್ತಾಗಲ್ಲ.
ಖಾರ ಇದೆಯಾ?
ಏನಿಷ್ಟ ನಿಮಗೆ ತಿನ್ನೋಕ್ಕೆ?
ನನಗೆ ದೋಸೆ, ಬಿಸಿಬೇಳೆಬಾತ್, ಬಟ್
ಹ್ಞೂ ಹಂಗೆ.
ನಿಮ್ಮ ಫೇವ್ರೇಟ್ ಅಂತ ಇವ್ರು ದೋಸೆ ತರಿಸ್ಕೊಂಡಿದ್ದಾರೆ.
ಎಲ್ಲ ಕಡೆ
ಹೌದು. ಮಾಡಕ್ಕೆ ಬರುತ್ತಾ ಓನ್ಲಿ ತಿನ್ನಕ ಹೆಂಗೆ?
ಓನ್ಲಿ ತಿನ್ನಕ್ಕೆ.
ನನಗೆ ಪೂರಿ ಇಷ್ಟ, ಅದು ಬಿಟ್ಟರೆ ಪುಳಿಯೋಗರೆ ಇಷ್ಟ.
ಹ್ಞೂ ಹ್ಞೂ ಮಾಡ್ತೀರಾ ಮೇಡಮ್ ಅಡುಗೆ ಎಲ್ಲ ನೀವು ಮನೆಯಲ್ಲಿ ಅಥವಾ ಹೇಗೆ?
ರೈಸ್ ರೈಸ್ ಮಾಡ್ತೀವಿ, ಮ್ಯಾಗಿ.
ಹ್ಞೂ ಅಂದರೆ ತುಂಬ ಕಷ್ಟವಾಗಿರೋದೇ ಗೊತ್ತು ನಿಮಗೆ.
ಅದು ಬಿಟ್ಟರೆ ಇಷ್ಟು ಸಡನ್ನಾಗಿ ಮಾಡುವಂಥದ್ದು ಬೇಕು ನಮಗೆ ಅಲ್ವಾ?
ಹಾಂ
ಇವಾಗ ನಮಗೆಲ್ಲ ಇಷ್ಟು ಫಾಸ್ಟಾಗಿ ಆಗಬೇಕು, ಆ ಥರದ್ದು ಕಲ್ತ್ಕೊಂಡ್ಬಿಟ್ಟಿರ್ತೀವಿ.
ಹ್ಞೂ ಹ್ಞೂ
ನಿಮಗೆ ಮಸಾಲೆ ದೋಸೆ ಇಷ್ಟನಾ?
ಸರ್ ನಿಮಗೆ ಅಡುಗೆ ಮಾಡೋಕ್ಕೆಲ್ಲ ಬರುತ್ತಾ?
ಹಾಂ, ಬರುತ್ತೆ.
ಬರುತ್ತಾ? ಏನೇನು ಮಾಡ್ತೀರಾ?
ಫ್ರೈಡ್ ರೈಸ್, ನೂಡಲ್ಸ್, ಪಲಾವ್, ರೈಸಲ್ಲಿ ಆಲ್ಮೋಸ್ಟ್ ಎಲ್ಲ ಗ್ರೇವಿ, ಆಲ್ಮೋಸ್ಟ್ ಎಲ್ಲ ಮಾಡ್ತೀನಿ.
ಹ್ಞೂ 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 ಓಕೆ ಓಕೆ
ಯಾರು ಅಕ್ಕಪಕ್ಕ ಇಲ್ಲ ಅಂದ್ರೂ ಅಟ್ಲೀಸ್ಟ್ ನನ್ನ ಹೊಟ್ಟೆ ನಾನು ತುಂಬ್ಕೊಂಡು ಆರಾಮಾಗಿ ಕೂತ್ಕೋತಾರೆ.
ಹ್ಞೂ ಸೂಪರ್ ಸರ್. ಹೆಂಗೆ ನಡೀತಿದೆ ಸರ್ ಪ್ರಮೋಷನ್ಸ್ ಎಲ್ಲ?
ಈಗ ಸ್ಟಾರ್ಟ್ ಆಗಿದೆ.
ಹ್ಞೂ
ಈ ಪ್ರಮೋಷನ್ ಒಂದು ಗೊತ್ತೇ ಆಗಲ್ಲ. ನಾವು ನಮ್ಮ ಪಾಡಿಗೆ ಮಾಡ್ತಾನೆ ಇರ್ತೀವಿ, ಅದು ಜನಕ್ಕೆ ರೀಚ್ ಆಗಿದೆಯೋ ರೀಚ್ ಆಗಿಲ್ವೋ ಏನೂ ಗೊತ್ತಾಗಲ್ಲ. ನಮ್ಮ ಸರ್ಕಲ್ ಒಂದಷ್ಟು ಸ್ಟೇಟಸ್ಗಳು ಇರುತ್ತಲ್ಲ, ಅಲ್ಲಿ ಮಾತ್ರ ಕಾಣ್ತಿರುತ್ತೆ. ನಾವು ಅದನ್ನೇ ನೋಡ್ಕೊಂಡು ಎಲ್ಲ ರೀಚ್ ಆಗ್ತದೆ ಅಂತ ಅನ್ಕೋತೀವಿ.
ಹೌದು,
ಬಟ್ ನೋಡ್ಬೇಕು,
ಮೇಡಮ್ ಹೆಂಗೆ ಅನಿಸ್ತಿದೆ? ಎಲ್ಲ ಕಡೆ ಹೋಗ್ತಾ ಇದ್ದೀರಾ, ಎಲ್ಲ ಇವೆಂಟ್ಗೆ ಹೋಗ್ತಾ ಇದ್ದೀರಾ?
ಚೆನ್ನಾಗಿ ಅನಿಸ್ತಿದೆ. ಜೊತೆಗೆ ಭಯ ಇದೆ ಸ್ವಲ್ಪ.
ಹ್ಞೂ
ಸಿನಿಮಾ ರಿಲೀಸ್ ಆಗಬೇಕು ಬೇಗ, ಜನಗಳಿಗೆ ಜನ ಹೆಂಗೆ ತಗೊಳ್ತಾರೆ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ.
ಹ್ಞೂ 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 ಮೇಡಮ್, ರಾಣಿಯಲ್ಲಿ ನೀವು ಪೊಲೀಸು, ಲೇಡಿ ಪೊಲೀಸು, ಹೆಂಗಿರುತ್ತೆ, ಏನು ರೋಲು?
ಹ್ಞೂ ಹೌದು, ನೀವೇ ಹೇಳಿದ್ರಲ್ಲ, ಏನು ರೋಲು?
ಅದೇ ಪೊಲೀಸ್ ಗೊತ್ತಾಯ್ತು, ಯಾವ ಥರ ಹೆಂಗೆ?
ಪೊಲೀಸ್ ರೋಲು.
ಯಾವ ಥರ ಪೊಲೀಸ್ ಅಂತ.
ಯಾವ ಥರ ಪೊಲೀಸು?
ಹ್ಞೂ ಹ್ಞೂ ಹ್ಞೂ
ಯಾವ ಥರ ಪೊಲೀಸು?
ಫುಲ್ಲು ರೌಡಿಗಳಿಗೆ ಮಾಂಜ ಇಲ್ಲ.
ಮಜಾ ಇತ್ತು.
ಹ್ಞೂ
ಅಂದ್ರೆ ಇಷ್ಟು ದಿನ ನಾನು ಗ್ಲಾಮ್ ಲುಕ್ಕಲ್ಲಿ ಕಾಣಿಸ್ಕೊತಿದ್ದೆ, ಇಲ್ಲ ಅಂದ್ರೆ ಡಿ ಗ್ಲಾಮ್ ಬೇರೆ ತರ ಇತ್ತು. ಈ ಸಿನಿಮಾದಲ್ಲಿ ಏನೋ ಒಂದು ಹೊಸ ತರ, ಹೊಸ ಚಾಲೆಂಜಿಂಗ್ ರೋಲ್. ನಾನು ಅಲ್ಲದ ಕ್ಯಾರೆಕ್ಟರ್ಗೆ ಇನ್ನೊಂದು ನಾವು ಪರಕಾಯ ಪ್ರವೇಶ ಮಾಡಬೇಕು ಅಂತಾರಲ್ಲ ಹಾಗೆ.
ಹ್ಞೂ ಹ್ಞೂ
ಯಾಕೆಂದ್ರೆ ಮಾಡಿದಿದ್ರೆ ಓಕೆ, ಬಟ್ ನಂಗೆ ಇದು ಹೊಸದು. ಡೌಟಲ್ಲೇ ಇತ್ತು ನಂಗೆ. ಸ್ಟೋರಿ ಕೇಳಬೇಕಾದ್ರೂ ಫುಲ್ ಡೌಟಲ್ಲಿತ್ತು, ಹೆಂಗೆ ತಗೋತಾರೆ ಯೂನಿಫಾರ್ಮು, because ಇದರಲ್ಲಿ ವಾಕಿಂಗ್ ಸ್ಟೈಲ್ ಆಗಿರ್ಬೋದು, ನಾನು ಮಾತಾಡೋ ಸ್ಟೈಲ್ ಆಗಿರ್ಬೋದು, ಎಲ್ಲ ಚೇಂಜ್ ಆಗಬೇಕು.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ಡೇ ಶೂಟ್ ಆಗಿ ನಾನು ಡೈರೆಕ್ಟರ್ ಸರ್ ಮಾತಾಡಿದ್ವಿ, ವಾಕಿಂಗ್ ಸ್ಟೈಲ್ ಚೇಂಜ್ ಆಗ್ಬೇಕು ಸ್ವಲ್ಪ, ಯಾಕೆಂದ್ರೆ ಅದು ನಾವು ನಡೆಯೋ ಥರದ್ದು ಇಲ್ವೇ ಇಲ್ಲ.
ಹ್ಞೂ ಹ್ಞೂ
ನಾನು ಇಲ್ಲೇ ಯಾವುದೋ ಶೂಟ್ ಮಾಡಿಕೊಂಡು ಇಲ್ಲಿ ಸಡನ್ ಆಗಿ ಇಲ್ಲಿ ಬಂದ್ಬಿಟ್ಟು ಫುಲ್ಲು ಟಾಮ್ ಬಾಯ್ ಥರ ಇರಬೇಕು.
ಹೌದು.
ಅದ್ರಾಗೂ ಹೀರೋಗೆ
ಆವಾಜ್ ಹಾಕೋದು.
ಆವಾಜ್ ಹಾಕೋ ಸೀನು ಇವೆಲ್ಲ ಮಜಾ ಇತ್ತು, ಚೆನ್ನಾಗಿತ್ತು, ಎಂಜಾಯ್ ಮಾಡ್ಕೊಂಡು ಮಾಡಿ.
ಹ್ಞೂ ಹ್ಞೂ
ಆದ್ರೆ ಇವ್ರ ಸ್ಪೆಷಾಲಿಟಿ ಏನು ಅಂದ್ರೆ ನಿಮಗೆ ಸೆಟ್ಟಲ್ಲಿ ಗೊತ್ತಾಗಲ್ಲ ಇವ್ರ ಆಕ್ಟಿಂಗು. ಈ ಫೈನಲ್ ಕಾಪಿ ನೋಡಿ ಯಾವ ಗ್ಯಾಪಲ್ಲಿ ಇಷ್ಟೆಲ್ಲ ಮಾಡ್ಬಿಟ್ರು ಅನ್ಸುತ್ತೆ.
ಚೆನ್ನಾಗಿ ಮಾಡಿದ್ದಾರೆ. ಅದೊಂದು ಒಂದು ಟ್ರೈಲರಲ್ಲಿ ಒಂದು ಟೀಸರಲ್ಲಿ ಒಂದೊಂದು ಸೀನ್ ಬರುತ್ತಲ್ಲ, ರಪ್ಪ ಅಂತ ಇಳ್ದೇನೋ ಬರ್ತಾ ಇರ್ತಾರೆ, ಚೆನ್ನಾಗಿದೆ ಅದು.
ಹ್ಮ್ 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 ಹ್ಮ್
ಇಲ್ಲ, ಇಂಪ್ಯಾಕ್ಟ್ ಇದೆ ಇವ್ರದ್ದು.
ಹ್ಞೂ ಹ್ಞೂ ಅಲ್ಲ, ಈ ಥರ ಹಿಂಗಿದ್ರೆ ಈಗ ಪೊಲೀಸು ಇಷ್ಟೊಂದು ಚೆನ್ನಾಗಿದ್ರೆ ಈಗ ರೌಡಿಗಳು ಹುಡುಗರು ಅವರೆಲ್ಲ ಸರ್ ನಾನು ಜೈಲಿಗೆ ಹೋಗ್ತೀನಿ ನಾನು ಜೈಲಿಗೆ ಹೋಗ್ತೀನಿ ಅನ್ನಲ್ವಾ?
ಅಂದ್ರೆ ನಿಮ್ ಪ್ರಕಾರ ಚೆನ್ನಾಗಿಲ್ದಿರೋ ಹುಡುಗಿರು ಮಾತ್ರ ಮಾಡ್ಬೇಕಾ ಪೊಲೀಸ್ ಕ್ಯಾರೆಕ್ಟರ್?
ಹಂಗಲ್ಲ, ಕಾಂಟ್ರವರ್ಸಿ ಬೇಡ, ಕ್ಯಾಶುವಲ್ ಆಗಿ ಹೇಳಿದ್ದೆ ಅಷ್ಟೇ, ತಮಾಷೆ ಮಾಡಿದ್ದು.
ಗೊತ್ತಾಯ್ತು ಗೊತ್ತಾಯ್ತು.
ಹ್ಞೂ
ಹ್ಮ್ ಇಲ್ಲ, ಆ ಥರ ಅದ್ರಲ್ಲಿ ಆ ಥರ ಕಾಣಿಸಲ್ಲ. ಅಂದ್ರೆ ಆ ಕ್ಯಾರೆಕ್ಟರ್ಗೆ ಕರೆಕ್ಟಾಗಿ ಸೂಟ್ ಆಗುತ್ತೆ.
ಹ್ಞೂ
ನಾವೇನು ಅನ್ಕೊಂಡಿದ್ವಿ. ಸೊ ನನಗೂ ನನಗೆ ಇದಿರ್ಲಿಲ್ಲ ಸ್ಟಾರ್ಟಿಂಗು, ಬಟ್ ಆ ಕತೆ ಆಗಿರ್ಬೋದು, ಆ ಕತೆಗೆ ಸೂಟ್ ಆಗಿದೆ ಅಲ್ಲ ಕ್ಯಾರೆಕ್ಟರು.
ಹ್ಞೂ ಹ್ಞೂ
ಸೊ ಓಕೆ, ನಾನು ಮಾಡಿದ ಖುಷಿ ಆಗಿದೆ ನನಗೆ.
ಹ್ಞೂ ರಾಧ್ಯ ಅವರು ಏನಾಗಿದ್ದಾರೆ ಇಲ್ಲಿ? ಏನು ಕ್ಯಾರೆಕ್ಟ್ರು ಹೆಂಗಿರುತ್ತೆ?
ಅವ್ರ ಸೀಕ್ರೆಟ್ ಸೀಕ್ರೆಟ್ ಕ್ಯಾರೆಕ್ಟರ್ ಅವರು.
ಹ್ಞೂ
ತುಂಬ ಅಂದರೆ ಒಂದು ಪ್ರಾಕ್ಟಿಕಲ್ ಆಗಿರೋ ಹುಡುಗಿ.
ಹ್ಞೂ
ಅಂದರೆ ನನಗೇನಂದರೆ ಯೂಶಲಿ ನನ್ನ ನೋಡಿದ ತಕ್ಷಣ ಎಲ್ಲ ಹೋಮ್ಲಿ ಹುಡುಗಿ ಥರ ಅದೊಂದು ಪಿಕ್ಚರೈಸ್ ಮಾಡ್ಕೊಂಡು ಅದೇ ಥರ ಪಾತ್ರ ಮಾಡಿದ್ದೀನಿ ಎರಡು ಸಿನಿಮಾದಲ್ಲಿ.
ಹ್ಞೂ ಹ್ಞೂ
ಬಟ್ ಫಸ್ಟ್ ಟೈಮ್ ನನಗೆ ಈ ಥರ ಒಂದು ಶೇಡ್ ಮಾಡೋಕ್ಕೆ ಸಿಕ್ಕಿರೋದು ಆ್ಯಂಡ್ ನಾನು ವೇಟ್ ಮಾಡ್ತಿದ್ದೆ ಈ ಥರ ಒಂದು ಪಾತ್ರ ಮಾಡೋಕ್ಕೆ. ಸೊ ನನಗೂ ಅದು ಒಂದು ಲೈಕ್ ವೇಟಿಂಗ್ ಮಾಡ್ತಾ ಇದ್ದೀನಿ, ಹೆಂಗೆ ಜನ ತಗೊಳ್ತಾರೆ, ಹೇಗಾಗುತ್ತೆ ಅಂತ ನೋಡಬೇಕು.
ಹ್ಞೂ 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 ಸರ್ ಹಿಂಗೆ ಸರ್ ronny ಗ್ಯಾಂಗ್ಸ್ಟರ್ ಇದು, ನೀವು ಗ್ಯಾಂಗ್ಸ್ಟರ್ ಆಗಿರ್ತೀರ ಹೆಂಗೆ ಏನು?
ಹೌದು, ಪಾರ್ಟ್ ಆಫ್ his ಲೈಫಲ್ಲಿ ಒಂದು ಗ್ಯಾಂಗ್ಸ್ಟರೇ, ಬಟ್ ಓವರ್ ಆಲ್ ಸ್ಟೋರಿ ಅಂತ ನೋಡಿದಾಗ ಇದು ಗ್ಯಾಂಗ್ಸ್ಟರ್ ಕತೆ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಿಮಗೆ ಒಂದು ಔಟರ್ ಕವರ್ ಆಕ್ಷನ್ ಅಂತ ಮಾತ್ರ ಕಾಣ್ತಿದೆ. It's a pure family entertainer, family action genre.
ಹ್ಞೂ Okay.
Majorly ಒಂದು ಒಬ್ಬ ಕನ್ಸ್ ಹಿಂದೆ ಹೋಗ್ತಾನಲ್ಲ, ನನಗೆ ಒಂದು ಅಚೀವ್ಮೆಂಟ್ ಏನೋ ಒಂದು ಮಾಡಬೇಕು ಲೈಫಲ್ಲಿ, ಏನೋ ಒಂದು ಪಡಿಬೇಕು ಅನ್ನೋದು ಆ ಒಂದು ಕ್ಯಾರೆಕ್ಟರ್ ಮೇಲೆ.
ಹ್ಞೂ
ಆ್ಯಂಡ್ ಒಂದಷ್ಟು ಕ್ಯಾರೆಕ್ಟರ್ಸ್ನ ಆ್ಯಸ್ ಮೆಟಫರ್ ನಾವು ಯೂಸ್ ಮಾಡಿದ್ದೀವಿ. ಪಾಲಿಟಿಕ್ಸ್ ಆಗಲಿ ಅಥವಾ ಯಾವುದೇ ಫೀಲ್ಡ್ ಆಗಲಿ, ಈಗ ನಿಮ್ಮ ಫೀಲ್ಡಲ್ಲೂ ಅದೆಲ್ಲ ಫೇಸ್ ಮಾಡೇ ಮಾಡಿರ್ತೀರ, ಅದನ್ನು ಬೇರೆ ಬೇರೆ ಮೆಟಫರಿಕ್ ವೇಯಲ್ಲಿ ನಾವು ಇಲ್ಲಿ ಪ್ಲೇಸ್ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಓವರ್ ಆಲ್ ಕನ್ಸಿಂದೆ ಓಡೋ ಅಂತ ಹುಡುಗ ಯಾರ್ಯಾರೆಲ್ಲ ತಡೀತಾರೆ, ಆದ್ರೂ ಎಲ್ಲರೂ ಹೊಡೆದು ಹೆಂಗೆ ಕೊನೆ ತನಕ ಈ ನೆವರ್ ಗಿವ್ ಅಪ್, ಅದ್ರ ಮೇಲೆ ಸ್ಟೋರಿ.
ಹ್ಞೂ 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 ಅಂದರೆ ಕಿರಣ್ ಅವ್ರದ್ದು ಒಂಥರ ರಿಯಲ್ ಕ್ಯಾರೆಕ್ಟ್ರಿಗೆ ronny ಸ್ವಲ್ಪ ಸೂಟ್ ಆಗುತ್ತೆ. ronny ಕ್ಯಾರೆಕ್ಟ್ರು ಕನ್ಸಿಂದೆ ಓಡೋದು, ಏನೇ ಆದ್ರೂ ಒಂದು ಚಾಲೆಂಜಸ್ನ ಫೇಸ್ ಮಾಡ್ದ ಆ ಥರದ್ದು.
ಹ್ಮ್ ಹೌದೌದು, ಹೌದು, ಆಲ್ಮೋಸ್ಟ್ ಇವತ್ತಿನ ಜನ್ರೇಷನ್ ಪ್ರತಿಯೊಬ್ಬರು ಅದೇ ರೀತಿ ಇದ್ದಾರೆ.
ಹ್ಞೂ
Because ಏನಂದ್ರೆ ಈ ಕಾಂಪಿಟೇಟಿವ್ ವರ್ಲ್ಡಲ್ಲಿ ನಮಗೆ ಅಂತ ನಾವು ಬಯಸೋದು ಒಂದೇ, ನಾವು ಮಾಡೋ ಕೆಲಸ, ಅದ್ರ ಹಿಂದೆ ಓಡೋದಿದೆಯಲ್ಲ.
ಹ್ಞೂ ಹ್ಞೂ ಹೌದು.
ಆ್ಯಂಡ್ ಹೇಳ್ತಿಲ್ವ, ಕೆಲವು ಸಲ ಇಲ್ಲಿ ಫೇಲ್ಯೂರ್ ನಮ್ಮಿಂದ ಅಲ್ಲ, ಸುತ್ತಮುತ್ತ ಇರೋ ಒಂದಷ್ಟು ಕಾರಣದಿಂದ ಫೇಲ್ಯೂರ್ ನೋಡ್ತೀವಿ, ಅದಕ್ಕೆ ನಾವು ಕಾರಣನೂ ಇರಲ್ಲ.
ಹ್ಞೂ ಹೌದು ಹೌದು.
ಸೊ ಆ ಫೇಲ್ಯೂರ್ನ ಹೇಗೆ ಫೇಸ್ ಮಾಡೋದು, ಅದಕ್ಕೆ ನೀವು ನೀವು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿರ್ತೀರಾ, ಬಟ್ ಆದ್ರೂ ರಿಸಲ್ಟ್ ಏನಕ್ಕೆ ಬರ್ತಿರಲ್ಲ ಅಂದ್ರೆ ಸುತ್ತಮುತ್ತ ಒಂದಷ್ಟು ಸಪೋರ್ಟ್ ಇರಲ್ಲ ನಿಮಗೆ.
ಹ್ಞೂ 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 ಹ್ಞೂ
ಸೊ ಅದು ಅದರದ್ದೆಲ್ಲ ಒಂದಷ್ಟು ಅಂಶ ಇದೆ ಇದರಲ್ಲಿ.
ಹ್ಞೂ
ಬಟ್ ಪ್ರತಿಯೊಬ್ಬರಿಗೂ ಅವ್ರ ಜೀವನದಲ್ಲಿ ಯಾವುದೋ ಒಂದು ಪೋರ್ಷನ್ ಇದ್ರೂ ಕನೆಕ್ಟ್ ಆಗೇ ಆಗುತ್ತೆ. ನೀವು ಸ್ಟಾರ್ಟಿಂಗಿಂದ ನೋಡ್ತಾ ಹೋದ್ರೆ ಎಲ್ಲೋ ಒಂದ್ ಕಡೆ ಎಸ್ ಇದು ನಾನೇ ಅನ್ನೋ ಒಂದು ಫೀಲ್ ಅಂತೂ ಬಂದೇ ಬರುತ್ತೆ.
ಹ್ಞೂ ಮೇಡಮ್, ಇದು ಮೂರನೇ ಸಿನಿಮಾನಾ? ಮೂರನೇ ಸಿನಿಮಾ.
ಹ್ಞೂ
ಸೊ ಹೆಂಗೆ ಸಿಕ್ತು, ಹೆಂಗಾಯಿತು ಇದೆಲ್ಲ?
ನನಗೆ ಇದು ಮಾಸ್ತಿ ಸರ್ ಅಂತ ಇದ್ದಾರೆ, ಅವ್ರ ಮೂಲಕ.
ಡೈಲಾಗ್ ರೈಟ್ರ್ ಮಾಸ್ತಿನಾ?
ಹಾಂ, ಅವ್ರು ಕಾಲ್ ಮಾಡಿದ್ರು, ಈ ಥರ ronny ಸಿನಿಮಾ ಅಂತ ಇದೆ, ತುಂಬ ಚೆನ್ನಾಗಿದೆ ಕತೆ, ನಾನು ಕೇಳಿದ್ದೀನಿ, ಒಂದ್ಸಲ ಹೋಗಿ ಕೇಳು ಅಂತ.
ಹ್ಞೂ ಹ್ಞೂ
ಹೌದಾ, ಸರಿ ಆಯಿತು ಅಂತ ನಾನು ಆಫೀಸ್ ಬಂದು ಕತೆ ಅಂದರೆ ಫಸ್ಟು ಆಡಿಷನ್ ಕೊಟ್ಟೆ. ಆಡಿಷನ್ ಕೊಟ್ಟ ತಕ್ಷಣವೇ ಸರ್ ನನಗೆ ನರೇಟ್ ಮಾಡಿದ್ರು ಕತೆನ.
ಹ್ಞೂ ಹ್ಞೂ ಹ್ಞೂ
ಸೊ ಕತೆ ಕೇಳಿದ ತಕ್ಷಣ ನಾನು ಫುಲ್ ಎಕ್ಸೈಟ್ ಆದೆ. ಓಕೆ, ಇದೊಂಥರ ಡಿಫ್ರೆಂಟ್ ಆಗಿದೆ ಅಂದರೆ ನನಗೇನಂದರೆ ಜನಕ್ಕೆ ರೀಚ್ ಆಗೋ ಥರ ಕಂಟೆಂಟ್ ತೊಗೊಂಡು ಮಾಡಬೇಕು ಅಂತ ಇತ್ತು.
ಹ್ಞೂ ಹ್ಞೂ
ಆ್ಯಂಡ್ ನನಗಿದು ಹಂಡ್ರೆಡ್ ಪರ್ಸೆಂಟ್ ರೀಚ್ ಆಗುತ್ತೆ ಅನ್ನೋ ಥರ ಅನಿಸ್ತು. ಬಟ್ ಸ್ವಲ್ಪ ಡೌಟ್ ಆಯಿತು, ಅಂದರೆ ಮೂರು ಜನ ಹೀರೋಯಿನ್ ಅಂದ ತಕ್ಷಣ ಸ್ವಲ್ಪ ಹೆಂಗೆ ಏನು ಅಂದರೆ ಯೂಶಲಿ ಒಂದೊಂದ್ಸಲ ಹೇಳ್ಬೇಕಾದ್ರೆ ಒಂದಾಗಿರುತ್ತೆ ಆ್ಯಂಡ್ ಲೈಕ್ ಆಚೆ ಬರ್ಬೇಕಾದ್ರೆ ಇನ್ನೊಂದು ಥರ ಇರುತ್ತೆ ಅಂತ ಅದೊಂದು ಭಯ ಇತ್ತು.
ಹೌದು.
ಅದಕ್ಕೆ ಸ್ವಲ್ಪ ನಾನು ಅಂದರೆ ಟೈಮ್ ತೊಗೊಂಡೆ. ಬಟ್ ಆಮೇಲಿಂದ ಮಾಸ್ತಿ ಸರ್ ಮತ್ತು ಗುರು ಸರ್ ನಮ್ಮ ಡೈರೆಕ್ಟರ್ ಪ್ರತಿಯೊಬ್ಬರೂ ಇಲ್ಲ ಈ ಇದನ್ನ ನೀನು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು.
ಹ್ಞೂ
And then I was like ಸರಿ ಆಯಿತು ಮಾಡಿ.
ಹ್ಞೂ
ಅಂದರೆ ನನಗೇನಂತ ಅನಿಸ್ತಂದರೆ ನಾನು ಮಾಡಿರೋ ಸಿನಿಮಾಲಿ ನಾನು ಯಾವತ್ತೂ I think ಈ ಥರ ಪಾತ್ರದ ಒಳಗಡೆ ಹೋಗಿ ಮಾಡಿರೋ ಥರ ನನಗೆ ಫಸ್ಟ್ ಟೈಮ್ ಫೀಲ್ ಆಗಿದ್ದು.
ಓಕೆ.
ಸೊ ಅದು ನನಗೆ ಅಂದರೆ ನಾನು ನೆಕ್ಸ್ಟ್ ಯಾವ ಥರ ಸಿನಿಮಾ ತೊಗೋಬೇಕು ಅಥವಾ ಯಾವ ಥರ ಪಾತ್ರ ಚೂಸ್ ಮಾಡೋದು ಮಾಡಬೇಕು ಅನ್ನೋದಕ್ಕೆ ನನಗೆ ಹೆಲ್ಪ್ ಆಗಿದೆ.
ಹ್ಞೂ ಹ್ಞೂ
ಸೊ ಇದು ಒಂಥರ ಒಂದು ಬೆಸ್ಟ್ ನನ್ನ ಕೆರಿಯರಲ್ಲಿ ಒಂದು ಬೆಸ್ಟ್.
ಹ್ಞೂ ಸರ್, ಮಾಸ್ತಿ ಸರ್ ಸಿನಿಮಾಗೂ ವರ್ಕ್ ಮಾಡಿದಾರೆ ಅವರು?
ಹೌದು, ಅಂದ್ರೆ ಕೆಲವೊಂದು ಪೋರ್ಷನಲ್ಲಿ ಅವರು ಇದ್ರು.
ಹ್ಞೂ ಹ್ಞೂ
ಅಂದ್ರೆ ಫೈನಲ್ ಎಲ್ಲ ಆದ್ಮೇಲೆ ಕೂಡ ಅವ್ರು ನೋಡಿ ಇವ್ರಿಗೆ ತುಂಬಾ ಅಪ್ರಿಷಿಯೇಟ್ ಮಾಡಿದ್ದಾರೆ, ತುಂಬಾ ಎಕ್ಸ್ಪ್ರೆಸಿವ್ ಆಗಿ ಮಾಡಿದ್ದಾರೆ ಇವರು.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಇವ್ರ ಕ್ಯಾರೆಕ್ಟರ್ ನಿಮ್ಗೆ ಹೇಗೆ ಅಂತಂದ್ರೆ, ಈ ಕಾಲೇಜಲ್ಲಿ ಒಂದು ಹುಡುಗಿ ಇರುತ್ತೆ ಗೊತ್ತಾ, ಎಲ್ಲ ಲೈನ್ ಆಗ್ತಿರ್ತಾರೆ, ಆ ತರ ಒಂದು ಪ್ರೆಸೆಂಟೇಷನ್ ಇದೆ ಇವ್ರದ್ದು. ಲೈಕ್ ಪ್ರತಿಯೊಬ್ಬರಿಗೂ ಇಷ್ಟ ಆಗುವಂತ ಒಂದು ಕ್ಯಾರೆಕ್ಟರ್.
ಹ್ಞೂ ಹ್ಞೂ
ಮೋಸ್ಟ್ಲಿ ಇವತ್ತಿನ ಕಾಲದಲ್ಲಿ ಈ ಈ ಥರ ಹುಡುಗಿರು ಇದ್ದಾರೆ ಇವಾಗ.
ಹ್ಮ್
ಅಂದರೆ ಅವ್ರಿಗೆ ಏನು ಬೇಕು ಅದನ್ನ ಪಡ್ಕೊಳ್ಳೋದಕ್ಕೆ ಮಾಡ್ತಾ ಇರ್ತಾರೆ, ಪ್ರಾಕ್ಟಿಕಲ್ ಆಗಿರುತ್ತೆ.
ಪ್ರಾಕ್ಟಿಕಲ್ ಪ್ರಾಕ್ಟಿಕಲ್ ಕ್ಯಾರೆಕ್ಟರ್.
ಹಾಂ,
ಓಕೆ.
ನಿಮ್ಗೆ ಮೂವಿಲಿ ಯಾವ್ದು ಕ್ಯಾರೆಕ್ಟರ್ ನಿಮ್ಗೆ ಫಿಕ್ಷನ್ ಅನ್ಸಲ್ಲ, ಅಥವಾ ಈ ತರ ಇರುತ್ತಾ ಆ ತರ ನಿಮ್ಗೆ ಎಲ್ಲೂ ಅನ್ಸಲ್ಲ.
ಹ್ಞೂ ಹ್ಞೂ
ಪ್ರತಿ ಹಾ ಪ್ರತಿಯೊಬ್ರು ನಿಮ್ ಸುತ್ತಮುತ್ತ ಇರುವಂತ ಕ್ಯಾರೆಕ್ಟರ್ಸ್, ಪ್ರತಿ ಸಿಚುವೇಶನ್ ನೀವು ಫೇಸ್ ಮಾಡಿರೋ ಸಿಚುವೇಶನ್, ಬಟ್ ಒಂದು ಬೇರೆ ಸ್ಟ್ಯಾಂಡರ್ಡ್ಸ್ ಅಲ್ಲಿ ಅದನ್ನ ಫೇಸ್ ಮಾಡಿರ್ತೀರ.
ನಾವು ನೋಡಿರೋ ಕ್ಯಾರೆಕ್ಟರ್ಸು. ಹ್ಞೂ ಹ್ಞೂ
ಸೊ ಓವರ್ ಆಲ್ ಅದೇ ಏನಂದ್ರೆ ಸ್ಟಾರ್ಟಿಂಗ್ ಇಂದ ಲಾಸ್ಟ್ ತನಕ ಎಲ್ಲೋ ಒಂದ್ ಕಡೆ ಇದು ನಾನೇ ಅಂತ ಪ್ರತಿಯೊಂದು ಕ್ಯಾರೆಕ್ಟರ್ ಕನೆಕ್ಟ್ ಆಗುತ್ತೆ.
ಹ್ಞೂ ಹ್ಞೂ ಮೇಡಮ್, ನೀವು ಆಲ್ರೆಡಿ ತುಂಬ ಸಿನಿಮಾಗಳನ್ನು ಮಾಡ್ತಾಯಿದ್ದೀರಾ, ಹೀರೋಯಿನ್ ಆಗೆಲ್ಲ ಮಾಡ್ತಾಯಿದ್ದೀರಾ. ಸೊ ಈ ಸಿನಿಮಾದಲ್ಲಿ ಪೊಲೀಸು ಆ ಥರದ್ದೆಲ್ಲ ಹೆಂಗೆ, ಅಂದರೆ ಹೆಂಗೆ ತೊಗೊಂಡ್ರಿ ಅವಕಾಶ ಹೆಂಗೆ ಅಂತ?
ಹ್ಞೂ ಈ ಸಿನಿಮಾಗೆ ನನಗೆ ಡೈರೆಕ್ಟರ್ ಸರ್ ಡೈರೆಕ್ಟಾಗಿ ಕಾಲ್ ಮಾಡಿದರು ನನಗೆ, ಈ ಥರ ಇದೆ ಅಮ್ಮ, ಹಿಂಗಿದೆ, ಒಂದ್ಸಲ ಬಂದು ಕತೆ ಕೇಳು, ನಿಂಗೆ ಇಷ್ಟ ಆದರೆ ಮಾಡು ಅಂತ ಹೇಳಿ ಡೈರೆಕ್ಟರ್ ಸರ್ ಡೈರೆಕ್ಟಾಗಿ ಆಫೀಸಿಗೆ ಕರೆದ್ಬಿಟ್ಟು ಸ್ಟೋರಿ ಹೇಳಿದರು, ಎಲ್ಲರೂ ಇದ್ದರು.
ಹ್ಞೂ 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 ಹ್ಞೂ
ಸೊ ನನಗೆ ಅವತ್ತು ಇಬ್ಬರು ಹೀರೋಯಿನ್ಸ್ ಅಂತ ಹೇಳಿದ್ದಷ್ಟೇ. ಸ್ಟೋರಿ ತುಂಬ ಚೆನ್ನಾಗಿ ಅನ್ನಿಸ್ತು. ಯಾಕೆಂದರೆ ಈ ಥರ ರಗಡ್ ಆಗಿ ಹೀರೋಯಿನ್ನು ಪೊಲೀಸ್ ಆಫೀಸರ್ ಅಂದರೆ ಏನೋ ಒಂದು ಚೆನ್ನಾಗಿರುತ್ತೆ.
ಹೌದು.
ಓಕೆ ಸರ್, ನಾನು ಮಾಡ್ತೀನಿ. ಸ್ಟಾರ್ಟಿಂಗ್ ಹೇಳಿದೆ, ಓಕೆ ನನ್ನ ಕೈಲಿ ಆಗುತ್ತಾ, ಕ್ಯಾರಿ ಮಾಡೋಕ್ಕಾಗುತ್ತಾ ಇದನ್ನ ಅಂತ ಹೇಳಿ ಡೌಟಲ್ಲೇ ಇತ್ತು.
ಹೌದು.
ಸೊ ಪ್ರೊಡ್ಯೂಸರ್ ಸರ್ ಆಗಿರ್ಬೋದು, ಮಾಸ್ತಿ ಸರ್ ಇರ್ಬೋದು ಸರ್, ಎಲ್ಲರೂ ಇಲ್ಲ ಟ್ರೈ ಮಾಡಬೇಕಲ್ಲ, ಟ್ರೈ ಮಾಡಿಲ್ಲ ಅಂದರೆ ಏನೂ ಗೊತ್ತೇ ಆಗೋದಿಲ್ಲ, ಟ್ರೈ ಮಾಡು, ಇಷ್ಟು ದಿನ ಇದನ್ನು ಮಾಡಿದ್ಯಾ, ಏನೋ ಹೊಸದಾಗಿ ನಿನ್ನ ನೀನು ಇದು ಮಾಡ್ಕೋಬೇಕು ಅಂದರೆ ಟ್ರೈ ಮಾಡಬೇಕಾಗುತ್ತೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಹಾಂ ಓಕೆ ಸರ್. ಸೊ ಹಾಗೆ ಸ್ಟಾರ್ಟ್ ಆಗಿದೆ.
ಹ್ಞೂ ನಮಗೆ ಪೊಲೀಸು, ಲೇಡಿ ಪೊಲೀಸ್ ಅಂದಿದ ತಕ್ಷಣ ಮಾಲಾಶ್ರೀ ಮೇಡಮ್ ನೆನಪಾಗ್ತಾರೆ.
ಹಾಂ ಹೌದೌದು.
ಆಮೇಲೆ ಪೊಲೀಸ್ ಅಂದಿದ ತಕ್ಷಣ ಸಾಯಿ ಕುಮಾರ್ ಅವ್ರು ನೆನಪಾಗ್ತಾರೆ. ಆ ಥರ ಏನಾದ್ರು ಡೈಲಾಗ್ ಇದೆಯಾ ನಿಮ್ಮದು ಸಾಯಿ ಕುಮಾರ್ ಅವ್ರ ಥರ ಏ ಏ ಏ ಅಂತ?
ಮೋಸ್ಟ್ಲಿ ಈ ಸಿನಿಮಾ ಈ ಸಿನಿಮಾ ನೋಡ್ಬಿಟ್ಟು ನೆಕ್ಸ್ಟ್ ಕೊಡ್ಬೋದು ಮೋಸ್ಟ್ಲಿ.
ನೆಕ್ಸ್ಟ್ ಇವ್ರದ್ದು ಸೋಲೋ ಒಂದು ಇದ್ರಲ್ಲಿ ಒಂದು ಬರ್ಬೋದು.
ಇಲ್ಲ, ಮಾಲಾಶ್ರೀ ಮ್ಯಾಮ್ದೆಲ್ಲ ನೋಡ್ತೀವಲ್ಲ, ಅವರೆಲ್ಲ ನಮಗೆ ಹೇಗೆ ಅಂದರೆ ಅವರಿಂದ ಕಲಿಯೋದು ತುಂಬ ಇದೆ.
ಹೌದು ಹೌದು
ಹೆಣ್ಮಕ್ಳು ಹೀರೋಯಿನ್ಸ್ ಹೇಳಿದ ಸಿನಿಮಾ ಅಂದರೆ ಮಾಲಾಶ್ರೀ ಮ್ಯಾಮ್ ನೆನಪಾಗ್ತಾರೆ
ಹೌದೌದು.
ಅಂದ್ರೆ ಇಂಡಿವಿಜುವಲ್ ಐಡೆಂಟಿಟಿ ಏನ್ ಮಾಡ್ಕೊಂಡಿದ್ದಾರೆ
ಅಲ್ವಾ?
ಆ ಟೈಮಲ್ಲಿ ಹೌದೌದು
ಇಂಡಸ್ಟ್ರಿಲಿ ಅದು. ಆ ಅದೇ ಆ ಟೈಮಲ್ಲಿ ಬೇರೆ ಹೀರೋಸ್ ಇದ್ರಲ್ಲಿದ್ರು, ಲೈಕ್ ಸುಪೀರಿಯರ್ ಇದ್ರಲ್ಲಿ ಇದ್ದಾಗ
ಹ್ಞೂ ಹೌದೌದು.
ಹೌದು.
ಹ್ಞೂ
ಅವ್ರದ್ದೊಂದು ಐಡೆಂಟಿಟಿ ಕ್ರಿಯೇಟ್ ಮಾಡಿದ್ರು.
ಅಂದರೆ ಅವ್ರದ್ದು ಪೋಸ್ಟಲ್ಲಿ ಅವ್ರ ಹೆಸರಿದ್ರೆ ಜನ ಥಿಯೇಟ್ರ್
ನಂಗೆ ಡೈರೆಕ್ಟ್ರು ಸರ್ ಅದು
ಹಾ,
ನುಗ್ಗು ಬಿಡೋರಂತೆ ಸರ್ ಆ ಟೈಮಲ್ಲೆಲ್ಲ.
ಬಿಸ್ನೆಸ್ ಆಗ್ಬಿಡುತ್ತೆ ಬಿಡಿ.
ಹೌದು.
ಥಿಯೇಟರ್ಗಿಂತ ಅವ್ರ ಹೆಸರಿದ್ರೆ ಸಾಕು, ಬಿಸ್ನೆಸ್ ಆಗ್ಬಿಡುತ್ತಲ್ಲ.
ನಮ್ಮ ಫ್ರೆಂಡ್ ಒಬ್ರು ಇದ್ದರು, ಅವ್ರಿಗೆ ಮಾಲಾಶ್ರೀ ಅಂದರೆ ಹೆವಿ ಇಷ್ಟ.
ಡೈರೆಕ್ಟ್ರು ಸರ್ ಅದೇ ಹೇಳ್ತಿದ್ರು ನನಗೆ. ಹ್ಞೂ
ಹ್ಮ್
ಆ ಟೈಮಲ್ಲೆಲ್ಲ ಸ್ಕೂಲು ಬಿಟ್ಟು ಮಾಲಾಶ್ರೀ ಪಿಕ್ಚರ್ಗೆ ಹೋಗ್ತಾ ಇದ್ರಂತೆ ಅವರು. ಮಾಲಾಶ್ರೀ ಇದ್ದರೆ ಸಾಕು ಅವ್ರಿಗೆ.
ಎತ್ತಿನ ಗಾಡಿ ಕಟ್ಕೊಂಡು ಹೋಗ್ತಾ ಇದ್ರು.
ಹೌದು ಹೌದು ಹೌದು, ಆ ಥರ.
ಹೌದೌದು, ಅಮ್ಮ ಹೇಳ್ತಾ ಇದ್ರು. ನಾನು ಅಂದಿದ್ದು ಡೈರೆಕ್ಟ್ರು ಸರ್ ಹೇಳ್ತಾ ಇದ್ರು, ಅಂದರೆ ಈ ಒಂದು ಪಾತ್ರ ಮಾಡಿದ್ಯಲ್ಲ, ನೆಕ್ಸ್ಟ್ ಪ್ರಾಜೆಕ್ಟ್ ಮಾಡಬೇಕು ಅಂದರೆ ಮೋಸ್ಟ್ಲಿ ಅಪೂರ್ವ ರಾಣಿಲ್ ಮಾಡಿದ್ದಾರೆ, ಈ ಥರ ಇದ್ದು ನಿನ್ನ ಮೈಂಡಲ್ಲಿ ಇಟ್ಕೊಂಡು ಮಾಡ್ತಾರೆ, ನೀನು ಮಾಡು ಹೀಗೆ ಅಂದ್ಕೊಂಡು ಹೇಳ್ತಾ ಇದ್ರು ಸರ್.
ಹ್ಞೂ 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 ಸರ್, kiran raj ಅಂದ ತಕ್ಷಣ ನಮ್ಮನೆ ಹುಡುಗ ಅಂತ ತುಂಬ ಜನ ಅಂದ್ಕೊಳ್ತಾರೆ kannadathi ಸೀರಿಯಲ್ಲು ಸೀರಿಯಲ್ಗಳು ಮಾಡಿದಾಗ. ಇದು ಗ್ಯಾಂಗ್ಸ್ಟರ್ ಅಂದರೆ ಅವನು ಗ್ಯಾಂಗ್ಸ್ಟರ್ ನಮ್ಮನೆ ಹುಡುಗ ಅಲ್ಲ, ಅವನು ಬೇರೆಯವನೇ ಗ್ಯಾಂಗ್ಸ್ಟರು. ಸೊ ಅಲ್ಲಿಂದ ಇಲ್ಲಿಗೆ ಚೇಂಜ್ ಆಗಿದ್ದು ಅಥವಾ ಯಾವ ಥರ ನಿಮ್ಮ ನಿಮ್ಮ ಆಡಿಯನ್ಸ್ನ ಹೆಂಗೆ ಕನ್ವಿನ್ಸ್ ಮಾಡಿದ್ದೀರಾ ಈ ಫಿಲಮಲ್ಲಿ?
ಅಂದ್ರೆ ಈಗ ನೀವು ಹೇಳಿದ್ರಲ್ಲ ನಮ್ಮನೆ ಹುಡುಗ ಅಂತ, ಸೊ ನಮ್ಮನೆ ಹುಡುಗ ಗ್ಯಾಂಗ್ಸ್ಟರ್ ಆಗ್ಬಿಟ್ರೆ ಹೆಂಗಿರುತ್ತೆ, ಆ ಥರ ಫೀಲ್ ಆಗುತ್ತೆ.
ಹ್ಞೂ ಹೌದಾ? ಆ ಬಾ ಬಾ ಬಾ.
ಅಂದ್ರೆ ಸಿ ಹೇಳ್ತಿಲ್ವ, ಒಂದು ಔಟರ್ ಕವರ್ ಏನಿದೆ ಅದು ಮಾತ್ರ ನಿಮಗೆ ಲೈಕ್ ಬರೀ ವಾಯ್ಲೆನ್ಸ್ ಆಕ್ಷನ್ ಆ ಥರ ಅನ್ನಿಸ್ತಿದೆ.
ಹ್ಞೂ ಹ್ಞೂ ಹ್ಞೂ
ಅದು ಒಂದು ಕಮರ್ಷಿಯಲ್ ಆಸ್ಪೆಕ್ಟ್ ಅಷ್ಟೇ. ಒಂದು ಸ್ಟ್ರಾಂಗ್ ಮೆಸೇಜ್ ಇದೆ. ಆಮೇಲೆ ಈ ಒಂದು ಸ್ಟೋರಿ ಮಾಡ್ ಮಾಡೋಕ್ಕಿಂತ ಮುಂಚೆ ನಮ್ಮ ಡೈರೆಕ್ಟರ್ಸ್ ಒಂದಷ್ಟು ಸರ್ವೆ ಕೂಡ ಮಾಡಿದ್ರು.
ಹ್ಞೂ ಹ್ಞೂ
ಅವರು ಕನ್ನಡದ ವ್ಯೂವರ್ಸ್ ಏನಿದ್ದಾರೆ ಅವ್ರ ಹತ್ರ ಒಂದಷ್ಟು ಸರ್ವೆ ಮಾಡಿದಾಗ, if in case Kiran Raj ಸಿನಿಮಾದಲ್ಲಿ ಬಂದ್ರೆ ಅದು ಯಾವ ಥರ ಇರಬೇಕು, ಯಾವ ಕ್ಯಾರೆಕ್ಟರ್ನ ನೋಡೋದಕ್ಕೆ ಇಷ್ಟಪಡ್ತೀರಾ?
ಓಕೆ.
ಸೊ ನೀವು ನಂಬ್ತಿರಲಿಲ್ಲ, ಲೇಡೀಸ್ ಹೇಳಿದ್ರೆ ಓಪನಿಂಗ್ ಫೈಟ್ ಇರುತ್ತಲ್ವಾ ಅಥವಾ ಆಕ್ಷನ್ ಇರುತ್ತಲ್ವಾ.
<laughs> ಆ ಥರ. ಹಾಂ, ಅದೇ ಫುಲ್ ಆಪೋಸಿಟ್ಟು.
ಆಮೇಲೆ ಮೇಜರ್ಲಿ ಹಾ, as an actor as ಆಕ್ಟರ್ ನಾನು ನನ್ನ ಪಾಲಿಶ್ ಮಾಡ್ಕೋಬೇಕು ಅಥವಾ ಬೇರೆ ವರ್ಷನ್ ಕೊಡಬೇಕು ಅಂತಂದ್ರೆ ಒಂದು ತ್ರೀ ಸಿಕ್ಸ್ಟಿ ಡಿಗ್ರಿ ಟರ್ನ್ ಕೊಡಬೇಕು.
ಹ್ಞೂ
ಜಸ್ಟ್ because ಅದು ತುಂಬಾ ಕನ್ವೀನಿಯಂಟ್ ಆಗಿದೆ, ಜನ ನನ್ನ ಇಷ್ಟಪಡ್ತಿದ್ದಾರೆ ಅಂತ ಅದನ್ನೇ ಮಾಡ್ತಾ ಹೋದ್ರೆ ಮ್ಯಾಕ್ಸ್ ಟು ಮ್ಯಾಕ್ಸ್ ಇನ್ನೊಂದು ಟೂ ಇಯರ್ಸ್ ಮಾಡ್ಬೋದು, ತ್ರೀ ಇಯರ್ಸ್ ಮಾಡ್ಬೋದು, ಆಮೇಲೆ ಜನಕ್ಕೆ ಬೋರ್ ಆಗೋಗುತ್ತೆ.
ಹ್ಞೂ ಹೌದು.
ಸೊ ಬೇರೆ ಕ್ಯಾರೆಕ್ಟರ್ಸ್ ಮಾಡಿದಾಗ ಆಸ್ ಅನ್ ಆಕ್ಟರ್ ನಾನು ಜನಕ್ಕೆ ಇಂಟ್ರೊಡ್ಯೂಸ್ ಆಗ್ತೀನಿ. ಆ್ಯಂಡ್ ನಾನು ಹೇಳ್ತಿಲ್ವಾ, ಹುಡುಗರು ಎಷ್ಟು ಇಷ್ಟ ಆಗುತ್ತೋ ಅದಕ್ಕಿಂತ ಜಾಸ್ತಿ ಲೇಡೀಸ್ಗೆಲ್ಲ ಈ ಸಿನಿಮಾ ತುಂಬಾ ಇಷ್ಟ ಆಗುತ್ತೆ, ತುಂಬಾ ಕನೆಕ್ಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ನಿಮ್ಮ ಮಗ ಅಥವಾ ನಿಮ್ಮ ಮಗಳು ಅಂತ ಅನ್ಕೊಳ್ಳೋಣ, ಅವ್ರು ಅವರು ಈ ತರ ಪರಿಸ್ಥಿತಿ ನೋಡಿದಾಗ ಹೆಂಗೆ ಒಳಗಡೆ ಫುಲ್ ಹಿಂಸೆ ಆಗುತ್ತಲ್ಲ, ಆ ಥರ ಎಲ್ಲ ಒಂದಷ್ಟು ಫೀಲ್ ಆಗುತ್ತೆ.
ಹ್ಞೂ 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 ಹೌದೌದು.
ತುಂಬಾ ಇಮೋಷನಲಿ ಇದೆ.
ಹ್ಞೂ
ಆ್ಯಂಡ್ ಪ್ರತಿ ಕ್ಯಾರೆಕ್ಟರ್ ಪರ್ಫಾರ್ಮೆನ್ಸ್ ಏನಿದೆ, ಲೈಕ್ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್, ಪ್ರತಿ ಕ್ಯಾರೆಕ್ಟರ್ ಆ ಥರ ಕಾಣುತ್ತೆ.
ಹ್ಞೂ ಹ್ಞೂ
ಈಗ ಅವರು ಪೊಲೀಸ್ ಕ್ಯಾರೆಕ್ಟರ್ ಮಾಡಿದ್ದಾರೆ, ನಿಮಗೆ ಲಿಟ್ರಲಿ ಪೊಲೀಸ್ ಅವರೇ ಅನ್ಸುತ್ತೆ. ಅವ್ರು ಮಾತಾಡೋ ರೀತಿ, ನಡೆಯೋ ರೀತಿ, ಅಥವಾ ಒಂದು ಇಂಟ್ರಾಕ್ಷನ್ ಆಗಲಿ ರೌಡಿಗಳ ಜೊತೆ ನಿಮಗೆ ರಿಯಲ್ ಲೈಫ್ ಸಿಚುವೇಶನ್ ಅನ್ಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಇವ್ರ ಕ್ಯಾರೆಕ್ಟರ್ ಏನಿದೆ, ಒಂದು ಒಂದು ಕಾಲೇಜ್ ಆಂಬಿಯನ್ಸ್ ಅಲ್ಲಿ ಕಾಲೇಜಲ್ಲಿ ಹೇಗಿರುತ್ತೆ, ಆ ಒಂದು ಏಜ್ಗೆ ಮೆಂಟಾಲಿಟಿ ಯಾವ ಥರ ಇರುತ್ತೆ, ಅದನ್ನ ತುಂಬಾ ನೀಟಾಗಿ ಹಾಗೆ ಪ್ರೆಸೆಂಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಆ್ಯಂಡ್ ಎಲ್ಲೂ ನಿಮಗೆ ಓವರ್ ಆಕ್ಟಿಂಗ್ ಅನ್ಸಲ್ಲ, ಎಲ್ಲಿ ಎಷ್ಟು ಎಕ್ಸ್ಪ್ರೆಷನ್ ಬೇಕು ಅಷ್ಟು ಮಾತ್ರ ಕೊಟ್ಟಿದ್ದಾರೆ. ಸೊ ಹಾಗೆ ಪ್ರತಿಯೊಂದು ಕ್ಯಾರೆಕ್ಟರ್ ತುಂಬಾ ರಿಯಲ್ ಆಗಿ ಪರ್ಫಾರ್ಮ್ ಮಾಡಿದ್ದಾರೆ ಇದರಲ್ಲಿ.
ಹ್ಞೂ
So that's the only reason ಇದು ನಿಮಗೆ ಜಾಸ್ತಿ ಕನೆಕ್ಟ್ ಆಗುತ್ತೆ.
ಹ್ಞೂ ಹ್ಞೂ ಇನ್ನೊಂದು, ಈಗ ಗ್ಯಾಂಗ್ಸ್ಟರ್ ಸಿನಿಮಾ ಅಥವಾ ರೌಡಿಸಮ್ ಸಿನಿಮಾ ಅಂದಿದ ತಕ್ಷಣ ಲೈನು ಸೇಮೇ ಇರುತ್ತೆ ತುಂಬ ಸಿನಿಮಾಗಳಲ್ಲಿ. ಏನಂದರೆ ಅನಿವಾರ್ಯ ಕಾರಣಗಳಿಂದ ಅವನು ಗ್ಯಾ ಅಂಡರ್ವರ್ಲ್ಡ್ಗೆ ಎಂಟ್ರಿ ಆಗ್ತಾನೆ ಅಥವಾ ರೌಡಿಸಮ್ಗೆ ಎಂಟ್ರಿ ಆಗ್ತಾನೆ ಸಾಮಾನ್ಯ ಹುಡುಗ. ಅದಾದಮೇಲೆ ಸೊ ಇದು ರೌಡಿಸಮ್ಮು, ಅಂಡರ್ವರ್ಲ್ಡ್ ತಪ್ಪು ಅಂತ ಅವ್ನು ಬಿಟ್ಟು ಬರ್ತಾನೆ ಅಥವಾ ಆ ಥರದ್ದೇನೋ ಇರುತ್ತೆ. ಈ ಸಿನಿಮಾದಲ್ಲೂ ಔಟರ್ ಲೈನ್ ಅಷ್ಟೇ ಇದೆಯಾ ಅಥವಾ ಅದನ್ನು ಬಿಟ್ಟು ಬೇರೆ ಏನಾದರೂ ಇದೆಯಾ?
ಅದು ಜಸ್ಟ್ ಒಂದು ಪಾರ್ಟ್ ಅನ್ಬೋದು, ಒಂದು ಟೆನ್ ಪರ್ಸೆಂಟ್ ಅಷ್ಟೇ ಅದು. ಲೈಕ್ ನೀವು ಈ ಲೈನ್ ಹೇಳಿದ್ರಲ್ಲ, ಅದು ten percent of the film. Film completely ಬೇರೆ ಇದೆ. ಆಮೇಲೆ ಮೇಜರ್ಲಿ ಏನ್ ಗೊತ್ತಾ, ಒಂದೊಂದು ಪರಿಸ್ಥಿತಿಗೆ ಸಿಗಾಕೊಂಡು ನೀವು ಈ ತರ ಲೈಫಲ್ಲಿ ಬದಲಾವಣೆ ಆದಾಗ ಕಂಪ್ಲೀಟ್ಲಿ ನಿಮ್ಮ ಮೇಲೆ ಇರುತ್ತೆ.
ಹ್ಞೂ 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 ಹ್ಞೂ
ಅಲ್ಲಿಂದ ಮುಂದೆ ನೀವು ಯಾವ ತರ ಅದನ್ನ ತಗೊಂಡು ಹೋಗ್ಬೇಕು ಅಂತ ಆಪ್ಷನ್ ಎರಡು ನಿಮ್ಗೆ ಇರುತ್ತೆ, ಐದರ್ ಕಂಟಿನ್ಯೂ ಐದರ್ ಚೇಂಜ್.
ಹ್ಞೂ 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 ಹ್ಞೂ
ಆ ಡಿಸಿಷನ್ ಮೇಕಿಂಗ್ ಇದೆಯಲ್ಲ, ನೀವು ಏನ್ ಡಿಸಿಷನ್ ತಗೋತೀರಾ ನೆಕ್ಸ್ಟ್ ಟೆನ್ ಇಯರ್ಸ್ ನಿಮ್ದು ಡಿಸೈಡ್ ಮಾಡುತ್ತೆ ಅದು.
ಹೌದು.
ಸೊ ಪ್ರತಿ ಒಂದು ಡಿಸಿಷನ್ ಲೈಫಲ್ಲಿ ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ ಅಂತ ಕೂಡ ತೋರಿಸ್ತಾ ಹೋಗುತ್ತೆ ಇದರಲ್ಲಿ.
ಹ್ಞೂ ಹ್ಞೂ ಸೂಪರ್. ಮೂರು ಹೀರೋಯಿನ್ಸ್ ಇದ್ದಾಗ ಹೆಂಗೆ ಅಂದರೆ ಆ ಸ್ಪೇಸ್ ಎಲ್ಲ ಹೆಂಗೆ ಸಿಗುತ್ತೆ ಒಬ್ಬೊಬ್ರಿಗೆ, ಒಬ್ರಿಗೆ ಒಬ್ಬರು ಕ್ಯಾರೆಕ್ಟರ್ ಇನ್ನೊಬ್ರು ಕ್ಯಾರೆಕ್ಟ್ರು?
ಹ್ಮ್
ಅಂದರೆ ಸರ್ ಹೇಳ್ದಂಗೆ ಲೈಕ್ ಒಂದೊಂದು ಕ್ಯಾರೆಕ್ಟರ್ನು ಅದು ಅಂದರೆ ಆ ಕಂಪ್ಲೀಟಾಗಿ ಜಸ್ಟಿಫೈ ಆಗಿದೆ.
ಹ್ಞೂ
ಸೊ ಇಲ್ಲಿ ಸ್ಪೇಸ್ ಅಂತ ಬರಲ್ಲ. ನಾನು ಎಷ್ಟೊತ್ತು ಕಾಣಿಸ್ಕೋತೀನಿ ಅಲ್ಲಿ ಜಸ್ಟ್ ನಾನೇ, ಅಂದರೆ ಆ ಕ್ಯಾರೆಕ್ಟರ್ ಜೊತೆ ಟ್ರಾವೆಲ್ ಆಗ್ತಿರುತ್ತೆ.
ಹ್ಞೂ
ಅಪೂರ್ವ ಅವ್ರು ಯಾವಾಗ ಕಾಣಿಸ್ಕೋತಾರೆ ಅವ್ರ ಜೊತೆ ಟ್ರಾವೆಲ್ ಆಗುತ್ತೆ, ಆ್ಯಂಡ್ ಸಮೀಕ್ಷಾ ಅವ್ರು ಯಾವಾಗ ಕಾಣಿಸ್ಕೋತಾರೆ ಅವ್ರ ಜೊತೆ.
ಹ್ಞೂ ಹ್ಞೂ
ಸೊ ಹಾಗಾಗಿ I think ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದಂಥ ಒಂದು ಇಂಪಾರ್ಟೆನ್ಸ್ ಇದೆ ಸಿನಿಮಾದಲ್ಲಿ. ಅಂದರೆ ಪ್ರತಿಯೊಂದು ಕ್ಯಾರೆಕ್ಟರು ತುಂಬ ಇಂಪಾರ್ಟೆಂಟ್ ಇದೆ ಅಂತ ನನಗನ್ಸುತ್ತೆ.
ಹ್ಞೂ
ಬೇರೆ ಬೇರೆ ಟೈಮ್ ಲೈನ್ ಅಲ್ಲಿ ಇದೆ ಅದು.
ಓಕೆ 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 ಹಂಗೆ.
ಹಾ, ಸೊ ನಿಮ್ಗೆ ಇವ್ರು ಹೇಳಿದಾಗ ಅದೇ ಇವ್ರ ಪೋರ್ಷನ್ ಸ್ಟಾರ್ಟ್ ಆದಾಗ ಇವರೇ ಈ ಸಿನಿಮಾಗೆ ಹೀರೋಯಿನ್ ಅಂತ ಅನ್ಸುತ್ತೆ, ಅಥವಾ ಅವ್ರು ಬಂದಾಗ she is ruling the environment ಅಂತ ಅಲ್ಲಿ ಬರುತ್ತೆ.
ಹ್ಞೂ
ಸೊ ಪ್ರತಿಯೊಬ್ಬರದ್ದು ಅದೇ ತರ ಇದೆ.
ಹ್ಞೂ ಮೇಡಮ್, ಫೈಟ್ಸ್ ಏನಾದರೂ ಇದೆಯಾ?
ನೀವೇನ್ ಮಾಡ್ತಿದ್ದೀರ ಅಂತ ಎಲ್ಲ ಕೇಳ್ಕೊಂಡ್ಬಿಡ್ತಿದ್ದೀರಾ.
ಅದೇ ಸಿನಿಮಾ ನೋಡಬೇಕು, ಯಾಕೆಂದರೆ ಅದನ್ನ ಬಗ್ಗೆ ನಾನು ಜಾಸ್ತಿ ಹೇಳೋದಕ್ಕೂ ಆಗೋದಿಲ್ಲ.
ಹ್ಞೂ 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 ಹ್ಞೂ
ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಏನು ಫೈಟ್ ಮಾಡಿದ್ದೀನಿ.
ಹ್ಞೂ
ಮೇಜರ್ ಟ್ವಿಸ್ಟ್ ಮಾತ್ರ ಅವ್ರ ಕೈಯಿಂದಾನೇ ಇರೋದು.
ಬಟ್ ಸಿನಿಮಾದಲ್ಲಿ ಕ್ಲೈಮ್ಯಾಕ್ಸ್ ಕ್ಲೈಮ್ಯಾಕ್ಸ್ ಮಾತ್ರ ತುಂಬ
ಓಕೆ. ಹ್ಞೂ ಹ್ಞೂ ಹ್ಞೂ
ಮೇಡಮ್, ಕಾಫಿ ಕೊಡಿ.
ಚೆನ್ನಾಗಿ ಬಂದಿದೆ,
ಹ್ಞೂ
ತುಂಬ ಚೆನ್ನಾಗಿ ಬಂದಿದೆ.
ಹಾ.
ಹಾಂ, ಟ್ರೈ ಮಾಡೋಣ.
ಮೂರು, ನಾಲ್ಕು. ನೀವು ಕುಡಿತೀರಲ್ಲ
ಬೇಡ ಬೇಡ
ನಾಲ್ಕು
ಶುಂಠಿ ಕಾಫಿ?
ಬೇಡ ಸರ್.
ನಿಮಗೆ ಬೇಕು, ನೀವು ನೀವು ತಗೊಳ್ಳಿ, ನೀವು ತಗೊಳ್ಳಿ.
ಹಾ.
ಅದೇ ಮೇಡಮ್, ಹಾಂ ಹೇಳ್ತಾ ಇದ್ರಿ.
ಹಾಂ, ರೋಲಿಂಗಲ್ಲಿದೆ. ಹಾಂ, ಕ್ಲೈಮ್ಯಾಕ್ಸ್ ಏನಿದೆಯಲ್ಲ ತುಂಬ ಎಮೋಷ್ನಲ್ ಆಗಿದೆ. ಅಂದರೆ ಎಲ್ಲರಿಗೂ ನಿಮಗೆ ಅಂದರೆ ಎಲ್ಲರಿಗೂ ಮೋಸ್ಟ್ಲಿ ಅಳು ಬರುತ್ತೆ. ನನಗಂತೂ ಎಮೋಷ್ನಲ್ ಅಂತೂ ಆಯಿತು. ನಾವು ನೋಡಿದಾಗ ತೋರಿಸಿದಾಗ ಎಲ್ಲರ ಕಣ್ಣಲ್ಲೂ ನೀರಿತ್ತು.
ಹ್ಞೂ
ಯೂಶಲಿ ಸಿನಿಮಾ ಆದ್ಮೇಲೆ ನೀವು ಕೇಳಿದಾಗ ಹೇಗಿದೆ ಸಿನಿಮಾ ಅಂದ್ರೆ ಒಂದು ಆನ್ಸರ್ ಇರುತ್ತೆ, ಚೆನ್ನಾಗಿತ್ತು, ಇದು ಇಷ್ಟ ಆಯ್ತು, ಅದು ಇಷ್ಟ ಆಯ್ತು.
ಹಾಂ,
ಲಿಟ್ರಲಿ ನಾವು ಎಲ್ಲ ಡಿಸ್ಟ್ರಿಬ್ಯೂಟರ್ಸ್ಗಳಿಗೆ ಒಂದು ಶೋ ಇಟ್ಟಿದ್ವಿ.
ಹ್ಞೂ ಹ್ಞೂ
ಒಂದು ಫೈವ್ ಮಿನಿಟ್ಸ್ ಬೇಕು ನಿಮಗೆ ಆ ಹ್ಯಾಂಗ್ ಓವರಿಂದ ಹೊರಗಡೆ ಬರೋಕ್ಕೆ. ಏನು ಹೇಳೋದು ಅಂತಾನೆ ಗೊತ್ತಾಗಲ್ಲ ಒಂದು ಸ್ವಲ್ಪ ಹೊತ್ತು.
ಓ
ಲೈಕ್ ತುಂಬಾ ಹಿಂದ್ಬಿಡುತ್ತೆ ಆ ಲಾಸ್ಟ್ ಮೊಮೆಂಟಲ್ಲಿ. ಆಮೇಲೆ ಮೇಜರ್ಲಿ ಆ ಸೌಂಡ್ ಒಂದಷ್ಟು ಫ್ರೀಕ್ವೆನ್ಸೀಸ್ ಯೂಸ್ ಮಾಡಿದೀವಿ ನಾವು.
ಹ್ಞೂ
ಸೌಂಡ್ ಡಿಸೈನ್ ಅಂತ ಏನು ಹೇಳ್ತೀವಿ, ಈಗ ನಂದೇ ಒಂದು ವಿಡಿಯೋದಲ್ಲಿ ನಾನು ಹೇಳಿದ್ನಲ್ಲ, ಥಿಯೇಟರ್ ಎಕ್ಸ್ಪೀರಿಯನ್ಸ್ಗೋಸ್ಕರ ಥಿಯೇಟರ್ ನೋಡಬೇಕು.
ಹ್ಞೂ ಹ್ಞೂ ಹ್ಞೂ
ಸೊ ಆ ಎಕ್ಸ್ಪೀರಿಯನ್ಸ್ ಫುಲ್ಫಿಲ್ ಮಾಡೋದಕ್ಕೆ ಒಂದಷ್ಟು ಸೌಂಡ್ ಡಿಸೈನ್ ಮತ್ತೆ ಆ ವಿಜುವಲ್ ಟ್ರೀಟ್ ಅಂತ ಏನು ಹೇಳ್ತೀವಿ, ಅದೆಲ್ಲ ನಿಮಗೆ ಟಾಪ್ ನಾಚಲ್ಲೇ ಸಿಗುತ್ತೆ. ಯಾವುದು ಕಾಂಪ್ರಮೈಸ್ ಅನ್ಸಲ್ಲ ಅಥವಾ ಇದನ್ನ ಬೆಟರ್ ಮಾಡ್ಬೋದಿತ್ತು ಅನ್ನೋ ಥರ ನಿಮಗೆ ಯಾವುದು ಫೀಲ್ ಆಗಲ್ಲ. ಪ್ರತಿಯೊಂದು ತುಂಬಾ ವಾವ್ ಅನ್ಸುತ್ತೆ.
ಹ್ಞೂ ಸರ್, ಮೇಕಿಂಗ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ತುಂಬ ಅಂದರೆ ದೊಡ್ಡ ಸಿನಿಮಾ ಅಂತ ನಮಗೆ ಆ ಮೇಕಿಂಗ್ ಇದರಲ್ಲೆಲ್ಲ ವಿಜುವಲ್ಸಲ್ಲೆಲ್ಲ ಗೊತ್ತಾಗುತ್ತೆ.
ಹ್ಮ್
ಸೊ ಆಮೇಲೆ ಕೇಳಿದೆ ನಾನು ಲಾಸ್ಟ್ ಟೈಮು ಕ್ರೂದೆಲ್ಲ ಇಂಟರ್ವ್ಯೂ ಮಾಡಿದಾಗ ಬಜೆಟ್ ತುಂಬ ಆಗಿದೆ ಅಂತ ಹೇಳ್ತಾಯಿದ್ರು. ಅಂದರೆ ಕಿರಣ್ ರಾಜು ಒಬ್ಬ ಸೀರಿಯಲ್ಲಿಂದ ಬಂದಿರೋ ಹೀರೋ, ಅವ್ರಿಗೆ ಆರು ಕೋಟಿ ಮೇಲೆ ಬಜೆಟ್ ಹಾಕಿ ಸಿನಿಮಾ ತೆಗ್ದಿರೋದು.
ಹ್ಮ್
ಒಬ್ಬ ಹೀರೋ ಮೇಲೆ ಇರುತ್ತದು ಜವಾಬ್ದಾರಿ.
ಆಲ್ಮೋಸ್ಟ್ ಡಬಲ್ ಆಗಿದೆ.
ಹಾಂ ಹೌದಾ? ಸೊ ಹನ್ನೆರಡು ಕೋಟಿ ಈಗ ಕಿರಣ್ ರಾಜ್ ಅವ್ರಿಗೆ ಹನ್ನೆರಡು ಕೋಟಿ ಬಜೆಟ್ ಹಾಕಿ ಸಿನಿಮಾ ಮಾಡಿದ್ದಾರೆ ಅಂದರೆ ನಿಮ್ಮ ಮೇಲೆ ತುಂಬ ಪ್ರೆಷರ್ ಇರುತ್ತೆ.
ಹಾ.
ಒಬ್ಬ ಹೀರೋನೇ ಆ ಸಿನಿಮಾದ ಫೇಸ್ ಆಗಿರ್ತಾನೆ, ಅವ್ನ ಅವನೇ ರಿಕವರಿ ಮಾಡಿಕೊಡ್ತಾರೆ ಮಾಡಿಕೊಡ್ಬೇಕು ಅನ್ನೋದು ಇರೋದು.
ಹ್ಮ್
ಸೊ ಅಷ್ಟು ಬಜೆಟ್ ಹಾಕಿದಾಗ, ಹನ್ನೆರಡು ಕೋಟಿ ಹಾಕಿದಾಗ ಹೆಂಗಿರುತ್ತೆ?
ಇಲ್ಲ ಸಿ, ಅದು ಒಂದು ಫೈವ್ ಇಯರ್ಸ್ ಮುಂಚೆ ತನಕ ಆ ಒಂದು ಇದರಲ್ಲೇ ಇತ್ತು, ಲೈಕ್ ಆ ಒಂದು ಝೋನಲ್ಲೇ.
ಹ್ಞೂ
ಬಟ್ ಈಗ ಏನಾಗಿದೆ ಅಂತಂದ್ರೆ, ನೀವು ನೋಡಿರ್ತೀರ ಇತ್ತೀಚೆಗೆ ಸುಮಾರು ಹೊಸಬ್ರು ಸಿನಿಮಾನು ಕೂಡ ಹಿಟ್ ಆಗಿದೆ.
ಹ್ಞೂ ಹ್ಞೂ
ಆಮೇಲೆ ಫೇಸಸ್ ಅಂತ ಏನಿದೆ, ಐಡಲ್ ವರ್ಷಿಪ್ ಅನ್ನೋದು ಏನಿತ್ತು, ಅದು ಕಡಿಮೆ ಆಗ್ತಾ ಹೋಗ್ತಿದೆ.
ಹ್ಞೂ
ನಿಮಗೆ ಯಾರೇ ಆಗಲಿ is just a character.
ಹ್ಞೂ
ಕೆಲವು ಸಲ ಈ ಸಿನಿಮಾದಲ್ಲಿ ಇಷ್ಟಪಟ್ಟಿರೋರ್ನ ಇನ್ನೊಂದು ಸಿನಿಮಾದಲ್ಲಿ ಇಷ್ಟಪಡಲ್ಲ, ಅಥವಾ ಒಂದು ಒಂದು ಕ್ಯಾರೆಕ್ಟರ್ ಇಷ್ಟಪಟ್ಟಾಗ ಬೇರೆ ಕ್ಯಾರೆಕ್ಟರ್ ಇಷ್ಟಪಡಲ್ಲ, ಆ ಥರ ಆಗ್ತಿದೆ.
ಹ್ಞೂ ಹ್ಞೂ
ಸೊ ಮೇಜರ್ಲಿ ಕತೆ ಅಂತ ಏನಿರುತ್ತಲ್ಲ, ಆ್ಯಂಡ್ ಇದಕ್ಕಂತೂ ಹೇಳ್ತಿಲ್ವ, ಹೀರೋ ನಾನಲ್ಲ, ನಮ್ಮ ಇವರು ಪ್ರೊಡ್ಯೂಸರ್ ಉಮೇಶ್ ಹೆಗಡೆ ಅವರು ಮತ್ತೆ ಚಂದ್ರಕಾಂತ್ ಪೂಜಾರಿ ಅವರು.
ಹ್ಞೂ ಹ್ಞೂ ಹಾಂ ಹಾಂ
ಪ್ರೆಷರ್ ಅವ್ರಿಗಿತ್ತು, ನನಗಿಲ್ಲ. ನನಗೆ ಬರೀ ಆ್ಯಕ್ಟಿಂಗ್ ಮಾಡಬೇಕಿತ್ತು. ಆ್ಯಂಡ್ ಬಟ್ ಈ ಥರ ಆಪರ್ಚುನಿಟಿ ಸಿಕ್ಕಿದಾಗ ಪ್ರತಿಯೊಬ್ಬರಿಗೂ ಇವತ್ತಿನ ಡೇಟ್ಲಿ Opportunity ಸಿಗೋದೇ ತುಂಬ ಕಷ್ಟ.
thank you.
ಹ್ಞೂ ಹ್ಞೂ
ಆ್ಯಂಡ್ ಅಂಥದ್ರಲ್ಲಿ ಈ ಥರ ಆಪರ್ಚುನಿಟಿ ಸಿಕ್ಕಿದೆ ಅಂತ ಗೊತ್ತಾದಾಗ ಅದನ್ನ ಎಷ್ಟು ನಾವು ಎನ್ಕ್ಯಾಶ್ ಮಾಡ್ಕೋತೀವಿ.
ಕಾಫಿ ಕುಡಿಯೋಲ್ಲ ಬೇಡ.
ಇಷ್ಟನೇ.
ಹಾಂ
ಅದನ್ನ ಎಷ್ಟು ಎನ್ಕ್ಯಾಶ್ ಮಾಡ್ಕೋತೀವಿ ಅದ್ರ ಮೇಲೆ ತುಂಬ ಡಿಪೆಂಡ್ ಆಗುತ್ತೆ. ಸೊ ಇದಕ್ಕೆ ಅಂತ ಒಂದಷ್ಟು ವರ್ಕ್ಶಾಪ್ ಇತ್ತು, ಇದಕ್ಕೆ ಅಂತ ಒಂದಷ್ಟು ನಾವು ಡಿಸ್ಕಷನ್ ಇತ್ತು, ಸೆಷನ್ಸ್ ಎಲ್ಲ ಇತ್ತು. ಆ್ಯಂಡ್ ಒಂದೊಂದು ಕ್ಯಾರೆಕ್ಟರ್ನ ನಾನು ಹೇಳ್ತಿಲ್ವ, ನೀವು ಸಿನಿಮಾ ನೋಡಿದಾಗ ನಿಮಗೆ ಅದು kiran raj ಅನ್ಸಲ್ಲ, ಅಥವಾ ಮುಂಚೆ ಏನು ಕ್ಯಾರೆಕ್ಟರ್ಸ್ ಅಲ್ಲಿ ನೋಡಿದ್ರಲ್ಲ ಹರ್ಷ, ಆ ಥರ ಯಾವ ಕ್ಯಾರೆಕ್ಟರ್ ಅನ್ಸಲ್ಲ, ಅದು ರಾನಿನೇ ಅನ್ಸೋದು. ಲೈಕ್ ಯಾರೋ ಒಂದು ಕಂಪ್ಲೀಟ್ಲಿ ಬೇರೆ character.
ಹ್ಞೂ ಹ್ಞೂ ಹ್ಞೂ
So end of the day ಕತೆ ಚೆನ್ನಾಗಿರ್ಬೇಕಲ್ವ, ನೀವು ಕತೆ ಜೊತೆ ಬೇಗ ಕನೆಕ್ಟ್ ಆಗ್ತೀರಾ.
ಹೌದು.
ಕ್ಯಾರೆಕ್ಟರ್ ಪಿಲ್ಲರ್ಸ್ ಅಷ್ಟೇ.
ಹ್ಞೂ
ಆಮೇಲೆ ಒಂದು ಸಿನಿಮಾ ಅಂತ ಬಂದಾಗ ಬರೀ ಹೀರೋ ಅಂತ ಅಲ್ಲ, ಡೈರೆಕ್ಟರ್ ಏನು ಕತೆ ಹೇಳಿರ್ತಾರೋ ಅದೇ ಕತೆನ ಕ್ಯಾಮ್ರಾಮ್ಯಾನ್ ಹೇಳಿದಾಗ ಮಾತ್ರ ಅದು ವಿಜುವಲಿ ಆ ಥರ ಕಾಣುತ್ತೆ.
ಹೌದು,
ಕ್ಯಾಮ್ರಾಮ್ಯಾನ್ ಹೇಗೆ ಶೂಟ್ ಮಾಡಿರ್ತಾರೋ ಅದೇ ಕತೆನ ಸೌಂಡ್ ಅವ್ರ ಸೌಂಡ್ ಡಿಸೈನ್ ಮಾಡಿದಾಗ ಮಾತ್ರ ನಿಮಗೆ ಅದು ಕನೆಕ್ಟ್ ಆಗುತ್ತೆ. ಸೊ ಪ್ರತಿಯೊಬ್ಬರು ಅವ್ರು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಾಗ ಒಂದು ಫೌಂಡೇಶನ್ ಮೇಲೆ ಒಂದು ಸಿನಿಮಾ ಕೂತ್ಕೊಳ್ಳುತ್ತೆ.
ಕರೆಕ್ಟ್,
ಸೊ ಪ್ರತಿಯೊಂದು ಪರ್ಫೆಕ್ಟ್ ಆಗಿರಬೇಕು.
ಸೂಪರ್, ಕರೆಕ್ಟಾಗಿ ಹೇಳಿರಿ ಸರ್.
ಅಂದ್ರೆ ಇಷ್ಟು ದಿನ ಪಕ್ಕದ ಮನೆ ಹುಡುಗ ಥರ ನೋಡ್ತಾ ಇದ್ವಿ, ಎಲ್ಲರೂ ಕೂಡ ಪಕ್ಕದ ಮನೆ ಹುಡುಗ ಅಂತಾನೆ ಅನ್ಕೊಂಡಿರೋದು kiran raj ಅವ್ರನ್ನ.
ಹಾಂ ಹ್ಞೂ
ಬಟ್ ಇದ್ರಲ್ಲಿ ಹಾಗಲ್ಲ, ಏನೋ ಹೊಸ ಅವತಾರದಲ್ಲಿ ಕಾಣಿಸ್ಕೊತಾರೆ. ಅಂದ್ರೆ ಇನ್ನೂ ಒಂದು ಸ್ಟೆಪ್ಪು ಮೇಲೆ ಹತ್ತಿದ್ದಾರೆ, ಗೊತ್ತಾಗುತ್ತೆ ಅದು.
ಹ್ಞೂ ಹ್ಞೂ
Because ನಾವು ನೋಡ್ತಾ ಇದೀವಿ ಸಿನಿಮಾ ಸೆಟ್ಟಲ್ಲಿ ಹೋದಾಗ್ಲೂ ಅವ್ರ ಡೆಡಿಕೇಶನ್ ಇದೆ ಅಲ್ಲ, ಎವ್ರಿ ಟೈಮ್ ಅವರು ನಾನು ನಾನು ಶೂಟಲ್ಲಿ ಇದ್ದಾಗಲೂ ಬರ್ತಾ ಇದ್ರು, ಅವ್ರು ಇಲ್ಲ ಅಂದ್ರೂ ಬಂದು ಮಾನಿಟರ್ ಮುಂದೆ ಕೂತ್ಕೊಂಡು ನೋಡ್ತಾ ಇದ್ರು ಹೇಗೆ ಕಾಣಿಸುತ್ತೆ.
ಹ್ಞೂ
ಇವ್ರು ಬಂದಾಗ್ಲೂ ಅಷ್ಟೇ ಆ ಡೆಡಿಕೇಶನ್ ಇರಬೇಕು ಸಿನಿಮಾದಲ್ಲಿ ಇದ್ದಾಗ ನಾವುಗಳಿಗೆ.
ಹ್ಞೂ ಹ್ಞೂ
ಆ ಭಯ ಭಕ್ತಿ ಇದೆಯಲ್ಲ ಅದು ಅವರಲ್ಲಿದೆ.
ಹೌದು.
Because ನಾನು ಸ್ವಲ್ಪ ಜನ ವರ್ಕ್ ಮಾಡಿರೋದ್ರಿಂದ ಗೊತ್ತಾಗುತ್ತೆ, ತುಂಬ ಹಾರ್ಡ್ ವರ್ಕಿಂಗ್ ಆಗಿರ್ಬೋದು, ಡೆಡಿಕೇಶನು.
ಹ್ಞೂ ಹ್ಞೂ
ಸೊ ಅದು ತಗೊಂಡು ಹೋಗುತ್ತೆ ಒಂದಲ್ಲ ಒಂದಿನ ನಮ್ಮ ಹಾರ್ಡ್ ವರ್ಕ್ ನಮ್ಗೆ ಹಾಗೆ ಆಗುತ್ತೆ. ಸೊ ಅದರಲ್ಲಿ ರಾನಿನಲ್ಲಿ ಡಿಫ್ರೆಂಟಾಗಿ ಕಾಣಿಸ್ಕೋತಾರೆ, ಡಿಫ್ರೆಂಟ್ ಶೇಡ್ ಬರುತ್ತೆ. ಹುಡುಗಿರು ಹೆಣ್ಮಕ್ಳು ಇನ್ನೂ ಫ್ಯಾನ್ಸ್ ಆಗಿದ್ದಾರೆ, ಇನ್ನೂ ಜಾಸ್ತಿ ಫ್ಯಾನ್ಸ್ ಆಗ್ಬಿಡ್ತಾರೆ.
ಸರ್, ನೀವು ಮತ್ತು ರಾಧ್ಯ ಇಬ್ಬರೂ ಮೈಸೂರವ್ರಂತೆ.
ಹ್ಮ್
ನೀವು ಈಗ ಆಡಿಯನ್ಸ್ಗೆ ಮೈಸೂರವ್ರು ನಾನು ಅಂತ ಹೇಳಬಾರ್ದು, ಬಟ್ ನೀವು ಹೇಳೋದ್ರಲ್ಲಿ ಅವ್ರಿಗೆ ಗೊತ್ತಾಗಬೇಕು ಇವ್ರು ಮೈಸೂರವರು ಅಂತ.
ಬೆಟ್ಟಕ್ಕೆ ಹೋಗೋಣ.
ಆ
ಇನ್ನೊಂದು ಮೈಸೂರಲ್ಲಿ ಇಲ್ಲ ಅನ್ನಲ್ಲ.
ಹ್ಞೂ
ಈಗ ನೀವೇನಾದ್ರು ಕೇಳ್ತೀರಾ ಮಗ ಬರ್ತೀಯಾ ಅಂತ, ಇಲ್ಲ ಅನ್ನಲ್ಲ, ಹ್ಞೂ ಬಂದ್ಬಿಡು.
ಹಾಂ ಹಾಂ
ಹಾ ಹೌದು.
ಆಮೇಲೆ ಹೆಲೋ ಅನ್ನೋಕ್ಕಿಂತ ಮುಂಚೆ ಕೇಳುವಂತ ಪ್ರಶ್ನೆ ಯಾವ ಏರಿಯಾ, ಇದು ಫಸ್ಟ್ ಕೇಳ್ಬಿಟ್ಟು
ಹ್ಞೂ ಹ್ಞೂ
ಹೌದು,
ಆಮೇಲೆ ಕಾನ್ವರ್ಸೇಷನ್ ಕಂಟಿನ್ಯೂ ಮಾಡೋದು.
ಹಾಂ ಹಾಂ ಹಾಂ
ಎಲ್ಲ ಇವರೇ ಹೇಳ್ಬಿಟ್ರು, ನಾನೇನು ಹೇಳಿ
ಬಿಟ್ಟು ಒಂದೆರಡು ಹೇಳಿ.
ಇರುತ್ತೆ ನೋಡಿ, ಹುಡುಗಿರ್ ಕಡೆಯಿಂದ ಒಂದೆರಡು ಇರುತ್ತಲ್ಲ.
ಗೊತ್ತಾಗ್ತಾ ಇಲ್ಲ, ಎಲ್ಲ ಹೇಳಾಯ್ತು. I I think ನಮ್ಮ ಕಡೆ ಎಲ್ಲ ಚೈಲ್ಡ್ ಚಪಾತಿ ಅದೆಲ್ಲ ಏನೋ.
ಮಂಕುದೇವಿ ಚೈಲ್ಡ್ ಚಪಾತಿ
ಹಾಂ ಹಾಂ
ಯಾಕೆ ಚೈಲ್ಡ್ ಚಪಾತಿ ಥರ ಆಡ್ತೀಯ ಅದೆಲ್ಲ ಅಂದರೆ ಅದೆಲ್ಲ ಒಂಥರ ಮೈಸೂರು ಕಡೆ ಜಾಸ್ತಿ ಯೂಸ್ ಮಾಡ್ತಾರೆ.
ಹೌದು, ಇನ್ನೂ ಸುಮಾರಿದೆ. ಆಮೇಲೆ ಸುಮ್ಮನೆ ನೀವು ಎಲ್ಲ ಬೀಪ್ ಬೀಪಲ್ಲಿ ಹೊಡಿಬೇಕಾಗುತ್ತೆ ಯಾಕೆ.
ಅದರ ಮೇಡಮ್ ನಿಮ್ದು ಯಾವ ಊರು?
ನಂದು ಚಿಕ್ಕಮಂಗ್ಳೂರ್ ಹತ್ರ ಕಡೂರು, ಬಟ್ ನಾನು ಮೈಸೂರಲ್ಲೇ ಎಜುಕೇಷನ್ ಎಲ್ಲ ಮಾಡ್ಕೊಂಡಿದ್ದು, ಇವಾಗ ಬ್ಯಾಂಗ್ಳೂರಲ್ಲೇ ಇದ್ದೀನಿ.
Super super,
so ಒಂಥರ ಮೈಸೂರವರೇ ಸೇರ್ತಾರೆ ಇವರು.
ಹಾಂ,
ಆ ಥರ.
ಮೈಸೂರು ಸ್ಪೆಷಾಲಿಟಿ ಏನು ಅಂತಂದ್ರೆ, ನೀವು ಅಬ್ಸರ್ವ್ ಮಾಡಿ, ಮೈಸೂರಲ್ಲಿ ಯಾರು ಬಕೆಟ್ ಹಿಡಿಯಲ್ಲ, ಎಲ್ಲ ಅವ್ರ ಕೆಲಸ ನಂಬ್ಕೊಂಡೇ ಬಂದಿರೋದು ಇಲ್ಲಿ.
ಹ್ಞೂ
ಆ್ಯಂಡ್ ಅವ್ರ ಕೆಲಸದ ಮೇಲೇನೆ ಎಫರ್ಟ್ ಹಾಕ್ತಾನೆ ಇರ್ತಾರೆ. ಫೇಲಿಯರ್ ಆದ್ರೂ ಮತ್ತೆ ಕೆಲಸದ ಮೇಲೆ ಎಫರ್ಟ್ ಹಾಕ್ತಾರೆ ಹೊರತು, ನೀವು ಅಬ್ಸರ್ವ್ ಮಾಡಿ ಯಾರು ಬಕೆಟ್ ಹಿಡಿಯಲ್ಲ.
ಹ್ಞೂ ಹ್ಞೂ ಅಲ್ಲೆಲ್ಲ ಪ್ರಮೋಷನ್ ಎಲ್ಲ ಹೆಂಗಾಯ್ತು ಸರ್? ಮಾಡಿದ್ರಾ ಅಥವಾ ಹೋಗ್ಬೇಕಾ ಏನೋ?
ಇಲ್ಲ, ಈಗ ಸ್ಟಾರ್ಟ್ ಮಾಡಬೇಕು.
ಹ್ಞೂ
ಸೊ ಮೇಜರ್ಲಿ ಈಗ ಥಿಯೇಟರ್ ಲಿಸ್ಟ್ ಒಂದಷ್ಟು ನಮಗೆ ಗೊತ್ತಾಗ್ಬಿಡುತ್ತೆ ರಫ್ಲಿ ಯಾವ್ದಾವ್ದಿದೆ ಅಂತ.
ಓಕೆ ಓಕೆ
ಅದನ್ನ ನೋಡ್ಕೊಂಡು ಈಗ ಪ್ಲಾನ್ ಮಾಡ್ತಾ ಇದೀವಿ.
ಹ್ಞೂ ಹ್ಞೂ ಆ ಥರ. ಸರಿ ಸರ್, ಸೂಪರ್. ಈಗ ಇನ್ನೊಂದು ರಿಲೀಸ್ ಡೇಟ್ಗಳು ತುಂಬ ಮುಂದಕ್ಕೆ ಹೋಯಿತು ಸಿನಿಮಾದ್ದು.
ಹ್ಮ್
ಯಾಕೆ ಆ ಥರ ಪದೇ ಪದೇ ಮುಂದಕ್ಕೆ ಹೋಗೋದು ಆ ಥರದ್ದೆಲ್ಲ?
ಸಿ ಹೌದು ಹೌದು.
ಜುಲೈಗೆ ಬರುತ್ತೆ ಅಂತ ಅನ್ಕೊಂಡಿದ್ವಿ ನಾವು.
ಸಿ ಏನೇ ಆಗಲಿ ಒಂದ್ ಸತ್ಯ ನಮಗೆ ಗೊತ್ತಿದೆ, ನಾವು ಹೊಸಬ್ರು. ಆಮೇಲೆ ಈಗ ನೀವೇ ಹೇಳಿದ್ರಲ್ಲ ಹೇಗೆ ಇಷ್ಟೊಂದು ಬಜೆಟ್ ಇವ್ರ ಮೇಲೆ ಹಾಕಿದ್ರು, ಸೊ ಅದೇ ಪ್ರಶ್ನೆ ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ. ಸೊ ನಾವು ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಬೇಕು, ಸುಮ್ಮನೆ ಜೋಶ್ ಇದೆ ಅಂತ ಏನೋ ಒಂದು ಮಾಡ್ಬಿಡೋದಲ್ಲ. ಆ್ಯಂಡ್ ನೀವೇ ನೋಡ್ತಿದ್ರಿ ಇತ್ತೀಚೆಗೆ ಭೀಮಾ ಮತ್ತೆ ಗಣೇಶ ಸಿನಿಮಾ ಎಷ್ಟು ಚೆನ್ನಾಗಿ ಓಡ್ತಿದೆ.
ಹೌದು.
ಸೊ ಹಾಗಿರ್ಬೇಕಾದ್ರೆ ಅವ್ರಿಗೆ first week first day collection ಆದಾಗ ಒಂದು ವೀಕ್ ಇಡ್ಲೇಬೇಕು ಸಿನಿಮಾನ, ತೆಗೆಯೋ ಹಾಗಿಲ್ಲ.
ಹೌದು.
ಸೊ ಅಂತ ಸಿಚುವೇಶನ್ ಅಲ್ಲಿ ನಮಗೆ ಥಿಯೇಟರ್ ಸೆಟಪ್ ಸಿಗಲ್ಲ.
ಹ್ಞೂ ಹ್ಞೂ
ಆಮೇಲೆ ನಮಗೆ ಥಿಯೇಟರ್ ಸೆಟಪೇ ಸಿಗ್ಲಿಲ್ಲ ಅಂದಾಗ ನೀವು ಅಲ್ಲೋ ಇಲ್ಲೋ ಯಾವುದೋ ಒಂದು ಮೂಲೆಯಲ್ಲಿ ರಿಲೀಸ್ ಮಾಡಿ ಏನ್ ಮಾಡ್ತೀರಾ?
ಹ್ಞೂ
ಸೊ ನಾವು ಒಂದು ಥಿಯೇಟರ್ ಸೆಟಪ್ಗೋಸ್ಕರನೇ ವೇಟ್ ಮಾಡ್ತಿದ್ವಿ. ಆಮೇಲೆ ನಮ್ಮ ಡಿಸ್ಟ್ರಿಬ್ಯೂಟರ್ ಕೂಡ ಸಿ ಅವ್ರಿಗೆ ಇದ್ರ ಬಗ್ಗೆ ಜಾಸ್ತಿ ನಾಲೆಜ್ ಇದೆ, ಅವ್ರಿಗೆ ಇದ್ರ ಬಗ್ಗೆ ಜಾಸ್ತಿ ಇನ್ಫಾರ್ಮೇಶನ್ ಇದೆ. ಸೊ ಅವ್ರು ನಮಗೆ ಗೈಡ್ ಮಾಡಿದ್ದೇನು ಅಂತಂದ್ರೆ ಒಂದು ಥಿಯೇಟರ್ ಸೆಟಪ್ ನೀಟಾಗಿ ಸಿಗೋ ತನಕ ಪುಷ್ ಮಾಡೋಣ ಅಂತ.
ಹ್ಞೂ ಹ್ಞೂ
ಆಮೇಲೆ ನಮ್ಗೇನು ಆ ಥರ ಏನು ಕಾಂಪಿಟೇಷನ್ ಅಂತ ಏನಿಲ್ವಲ್ಲ.
ನಮ್ಮ ಕನ್ನಡ ಎಲ್ಲ ಎಲ್ಲ ಹಿಟ್ ಆಗಬೇಕು, ಅದಕ್ಕೆ ಎಲ್ಲರಿಗೂ ಜಾಗ ಕೊಡೋದು, ಸ್ಪೇಸ್ ಕೊಡೋದು ಅಷ್ಟೇ.
ಕರೆಕ್ಟ್ ಸರ್. ಇನ್ನೊಂದು ಏನಂದರೆ ನಮಗೆ ಇಡೀ ಇಂಡಿಯಾದಲ್ಲಿ ಯಾರೇ ಗ್ಯಾಂಗ್ಸ್ಟರ್ ಸಿನಿಮಾ ಮಾಡಿದ್ರು ಇವಾಗ ಕೆ ಜಿ ಎಫ್ ನೆನಪಾಗುತ್ತೆ ಗ್ಯಾಂಗ್ಸ್ಟರ್ ಸಿನಿಮಾ ಅಂದಿದ ತಕ್ಷಣ.
ಹ್ಮ್
ಸೊ ಅದನ್ನು ಇನ್ಸ್ಪೈರ್ ಆಗಿ ಮಾಡಿದ್ದ ಅಥವಾ ಇದರಲ್ಲಿ ಒಂದು ಡೈಲಾಗ್ ಎಲ್ಲ ಬರುತ್ತೆ, ಕೆಲವೊಂದು ಡೈಲಾಗ್ ಅಲ್ಲಿಗೆ ಸಿಮಿಲಾರಿಟೀಸ್ ಅಂತ ಅನಿಸುತ್ತೆ.
ಯಾವ್ದು ಹೇಳಿ?
ಒಂದೇ ಒಂದು ಡೈಲಾಗ್ ಅನಿಸಿದ್ದು ಅವನು ಹೊರಟ, ಅಲ್ಲಿಗೆ ಹೊರಟ, ಇಲ್ಲಿಗೆ ಹೊರಟ ಅಂತ ಏನೋ ಬರುತ್ತೆ. ಆ ಥರ ಅಲ್ಲ, ಅಂದರೆ ಹೋಲಿಸ್ತಾ ಇದ್ದೀನಿ ಅಂತಲ್ಲ, ಬಟ್ ಸ್ಟಿಲ್ ಗ್ಯಾಂಗ್ಸ್ಟರ್ ಸಿನಿಮಾ ಅಂದಿದ್ದಾಗ
ಹ್ಮ್ C K G F cinema ಒಂದು ಬೆಂಚ್ ಮಾರ್ಕ್ ಆಗಿದೆ.
ಹ್ಞೂ ಹ್ಞೂ
ಆ್ಯಂಡ್ ನಾವು ಕಂಪ್ಯಾರಿಸನ್ ಅಂತ ಏನು ಹೇಳ್ತೀವಿ, ಲೈಕ್ it's natural because ಅದೊಂದು ಬೆಂಚ್ ಮಾರ್ಕ್ ಕ್ರಿಯೇಟ್ ಮಾಡಿದಾಗ ನಿಮಗೆ ಸೇಮ್ ವಿಜುವಲ್ಸ್ ಕಂಡಾಗ ಆಬ್ವಿಯಸ್ಲಿ ಆ ಕಂಪ್ಯಾರಿಸನ್ ಬಂದೇ ಬರುತ್ತೆ. ಬಟ್ ಬೇರೆ ಇದೆ, ಕಂಪ್ಲೀಟ್ಲಿ ಬೇರೆ ಇದೆ. ಆಮೇಲೆ ಸಿ ಸಿಮಿಲಾರಿಟಿ ಏನಂತ ಹೇಳ್ಬೋದು ಅಂತಂದ್ರೆ ಅಲ್ಲಿ ಒಂದು ಕ್ಯಾರೆಕ್ಟರ್ದು ಒಂದು ಜರ್ನಿ ಇದೆ, ಇಲ್ಲಿ ಈ ಕ್ಯಾರೆಕ್ಟರ್ ಜರ್ನಿ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಥರ ಹಾ ಆ ಥರ ಅನ್ನಿಸ್ಬೋದು.
ರಾಕಿನೇ ಬೇರೆ, ರಾನಿನೇ ಬೇರೆ.
ಬಟ್ ಒಂದು ಬೆಂಚ್ ಮಾರ್ಕ್ ಕ್ರಿಯೇಟ್ ಮಾಡಿದಾಗಿಂದ ನಮ್ದು ಅಂತ ಅಲ್ಲ, ನೀವು ಎಷ್ಟು ಅದೇ ಹೇಳ್ತಿಲ್ವಾ, before K G F after K G F ಅಂತ ಇಲ್ಲಿ ಡಿವೈಡ್ ಆಗಿದೆಯಲ್ಲ, ಆ ಒಂದು ಬೆಂಚ್ ಮಾರ್ಕ್ ಇಂದ.
ಹೌದೌದು.
So it's natural.
ಹ್ಞೂ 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 ಸರ್, ನಿಮ್ಮ ಕೂದಲು ಒಂದು ಲೈನ್ ಬಂದಿದೆ, ಅದಕ್ಕೆ ತುಂಬ ಕಷ್ಟಪಟ್ರಂತೆ ಅಲ್ಲಿ.
ಏ ಇಲ್ಲ, ಒರಿಜಿನಲ್ ಅಪ್ಪ, ಯಾಕೆ ಕಷ್ಟಪಡ್ಬೇಕು?
ಅಲ್ಲ, ಅದು ಹಂಗೆ ಎಲ್ಲ ಸೀನಲ್ಲೂ ಹಿಂಗೆ ಇರೋಕ್ಕೆ.
ಹಾ ಹೌದು, ಅಂದ್ರೆ ಒಂದು ಡಿಫ್ರೆಂಟ್ ಲುಕ್ ಕ್ರಿಯೇಟ್ ಮಾಡ್ಬೇಕು ಅಂದ್ರೆ ನೀವು ನೋಡೋದಕ್ಕೆ ಹೇಗೆ ಕಾಣ್ತೀರಾ ಕಂಪ್ಲೀಟ್ಲಿ ಒಂದಷ್ಟು ಚೇಂಜ್ ಆಗಬೇಕು. ಆಮೇಲೆ ಆ ಒಂದು ಪ್ಯಾಟರ್ನ್ ಮೇಂಟೈನ್ ಮಾಡೋಕ್ಕೆ ಅಂದ್ರೆ ನಾನು ಕಷ್ಟಪಟ್ಟಿಲ್ಲ, ಪಾಪ ನಮ್ಮ ಹೇರ್ ಡ್ರೆಸ್ಸರು ಅವ್ರು ಪಟ್ಟಿದ್ದಾರೆ ಕಷ್ಟ.
ಹ್ಞೂ <laughs> Super super. Rani ಸಿನಿಮಾನ ಯಾವ್ದಾದ್ರು ಫುಡ್ಡಿಗೆ ಕಂಪೇರ್ ಮಾಡ್ಬೇಕಂದ್ರೆ ಮೂರು ಜನ ಯಾವ್ದ್ಯಾವ್ದಕ್ಕೆ ಮಾಡ್ತೀರಾ?
ಹ್ಮ್
ಬಿರಿಯಾನಿ.
ಹ್ಞೂ
ಪ್ಯಾಟ್ ಥಾಯ್ ಅದೇನಂತ ಗೊತ್ತಾ?
ದೇವರಣೆ ಗೊತ್ತಿಲ್ಲ ಸರ್.
ಅದು ಗೊತ್ತಾಗ್ಬೇಕಂದ್ರೆ ಟೇಸ್ಟ್ ಮಾಡ್ಬೇಕಲ್ವಾ? ಸೊ ಸಿನಿಮಾ ಗೊತ್ತಾಗ್ಬೇಕು ಅಂದ್ರೆ
ನೀವು ಯಾವ್ದು ಕಂಪೇರ್ ಮಾಡಿದ್ರೆ?
ನಮ್ಮ ಸಿನಿಮಾನ ಯಾವ ಫುಡ್ಗೂ ಇದು ಮಾಡೋಕೆ ಆಗೋದೇ ಇಲ್ಲ. ಅದ್ರ ರೇಂಜನ್ನೇ ಬೇರೆ, ಯಾರು ಟೇಸ್ಟೇ ಮಾಡಿಲ್ಲ. ಅದನ್ನ ಥಿಯೇಟ್ರಲ್ಲೇ ಬಂದು ಟೇಸ್ಟ್ ಮಾಡಬೇಕು.
ಅದಕ್ಕೆ ಗೊತ್ತಿದ್ರು ಡಿಶ್.
ಗೊತ್ತಿಲ್ದಿರೋ ಡಿಶು.
ಸೂಪರ್.
ಇಬ್ರು ಸ್ಮಾರ್ಟ್ ಇದ್ದಾರೆ.
ನೀವು ಮುಂಚೆ ಹೇಳ್ಬಿಟ್ರಿ ಬೀದಿ.
ಏ ಇಲ್ಲ, ಜನ ಬಿಡ್ತಾರೆ, ಅದು
ಸೊ ಫೈನಲ್ ಆಗಿ ಏನು ಹೇಳ್ತೀರಾ ಮೇಡಮ್ ಇಬ್ಬರು?
ನಮ್ಮ ronny cinema September twelfth release ಆಗ್ತದೆ. ನಾನು ಕೇಳ್ಕೊಳ್ಳೋದು ಒಂದೇ, ನಾವೆಲ್ಲರೂ ತುಂಬ ಇಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ, ತುಂಬ ಹೋಪ್ಸ್ ಇದೆ ಜನಕ್ಕೆ ಇಷ್ಟ ಆಗೇ ಆಗುತ್ತೆ ಅಂತ. ಸೊ ನೀವು ಎಲ್ಲರೂ ಸಿನಿಮಾ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿದಾಗ ಇನ್ನಷ್ಟು ನಮ್ಮ ಥರ ಪ್ರತಿಭೆಗಳಿಗೆ ಆ್ಯಂಡ್ ನಮಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಪ್ಲೀಸ್ ಸೆಪ್ಟೆಂಬರ್ ಟ್ವೆಲ್ತ್ ಥಿಯೇಟರ್ಗೆ ಬಂದು ronny ಸಿನಿಮಾ ನೋಡಿ.
ಯಾವತ್ತು ಯಾವತ್ತು
September twelfth September twelfth
September twelfth.
ಕೇಳಿಸ್ತಲ್ಲ?
so September twelfth miss ಮಾಡದೆ ronny ಸಿನಿಮಾನ ನೋಡಿ ಆ್ಯಂಡ್ ನಿಮ್ಮ ಆಶೀರ್ವಾದ ಯಾವಾಗಲೂ ನಮ್ಮ ಜೊತೆಗಿರಲಿ. Thank you.
ನೀವು ಇನ್ನೊಂದ್ಸಲ ಹೇಳಿ.
ರಾಣಿ ಯಾವತ್ತು?
ಸೆಪ್ಟೆಂಬರ್ ಹನ್ನೆರಡು. ಏ, ಇಲ್ಲ, ಅದೇನೋ ಬೇರೆ ಮ್ಯಾಚ್ ಮಾಡಿದ್ವಿ ನಾವು ಅಲ್ವಾ?
ಆವತ್ತು ಅದು ಅದು ಜು ಏನು ಮಾರ್ಚ್ ತರ್ಟಿಯತ್ ರಾಣಿ ಯಾವತ್ತು
ಹಾ,
August
March ಆ ಥರ. ಸೊ ನಮ್ಮ ronny ಸೆಪ್ಟೆಂಬರ್ ಟ್ವೆಲ್ತ್ ಬರ್ತಾ ಇದೆ. ಅಂದರೆ ಇದೊಂದು ಫುಲ್ ಫ್ಯಾಮಿಲಿ ಪ್ಯಾಕೇಜ್ ಅಂತ ಹೇಳ್ಬೋದು. ನಿಮಗೆ ಗ್ಯಾಂಗ್ಸ್ಟರ್ ಅಂದರೆ ಅದೇ ಥರ ಬರೋದಿಲ್ಲ, ಇಲ್ಲ ಕಾಲೇಜ್ ಲವ್ ಸ್ಟೋರಿ ಬರೋದಿಲ್ಲ, ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟು ಆ ಥರ ಒಂದು ಸಿನಿಮಾ ಬರ್ತಾ ಇದೆ. ಕನ್ನಡ ಸಿನಿಮಾ ಚೆನ್ನಾಗಿದೆ, ಜನಗಳು ಥಿಯೇಟರ್ಗೆ ಬಂದು ನೋಡೇ ನೋಡ್ತಾರೆ. ಸೊ ಆ ಭರವಸೆ ನಾವು ಕೊಡ್ತಾ ಇದ್ದೀವಿ ನಮ್ಮ ತಂಡದ ಪರವಾಗಿ. ಸೊ ಒಂದು ಒಳ್ಳೆ ಸಿನಿಮಾ, ಎಲ್ಲರೂ ಕೂಡ ಸೆಪ್ಟೆಂಬರ್ ಟ್ವೆಲ್ತ್ ನೋಡಿ.
ಯಾವತ್ತು
ನನ್ನನ್ನು ಡಿಫ್ರೆಂಟಾಗಿ ನೋಡ್ಬೋದು ಈ ಸಿನಿಮಾದಲ್ಲಿ.
ಯಾವತ್ತು?
ಅದಕ್ಕೆ September twelfth
ಯಾವತ್ತು?
ಹಾ,
September twelfth.
Okay, September twelfth. ನೀವು ಹೇಳಾದ್ಮೇಲೆ ಬಿಡಿ, ನಮ್ದೇನು ಯಾರಿಗೂ ಏನು ಅಷ್ಟೇನು ಇಂಟ್ರೆಸ್ಟ್ ಇಲ್ಲ. ಸೆಪ್ಟೆಂಬರ್ ಟ್ವೆಲ್ತ್ ಹೇಳಿದಾರೆ ಇಬ್ರು, ದಯವಿಟ್ಟು ಬನ್ನಿ.
Super sir, all the best ನಿಮಗೆ. ಒಳ್ಳೇದಾಗಲಿ ಮೂರು ಜನಕ್ಕೆ, ronny cinema ಒಳ್ಳೇದಾಗಲಿ.
Thank you, thank you so much.
ಕಿರುತೆರೆಯಲ್ಲಿ ದೊಡ್ಡ ಹೆಸರು ಮಾಡಿದ್ರ, ಹಿರಿತೆರೆಯಲ್ಲಿ ತುಂಬ ಕನ್ಸು ಇಟ್ಕೊಂಡ್ ಬಂದಿದ್ದೀರಾ ಸರ್, ಅದೆಲ್ಲ ಸಹಕಾರ ಆಗಲಿ, ಒಳ್ಳೇದಾಗಲಿ ಸರ್.
ಹೌದು,
Thank you ಇಷ್ಟೊತ್ತು ಮಾತಾಡಿ.
Thank
thank you so much.
Thank you.
Thank you.
you, thank you so much.